ನೀವು ಮಾತಾಡ್ತಾ ಒಂದು ಅದ್ಭುತವಾದ ಪದ ಉಪಯೋಗಿಸಿದ್ರಿ, ಆರೋಗ್ಯದಲ್ಲಿ ಸಂಬಂಧವೂ ಬರುತ್ತೆ ಅಂತ. Very thoughtful, I appreciate that. ತುಂಬಾ ಜನಕ್ಕೆ ಗೋಲ್ಸ್ ಮತ್ತು ಹೆಲ್ತ್ ಅಲ್ಲಿ ರಿಲೇಶನ್ಶಿಪ್ ಇಲ್ಲ.
ನಮಗೆ ನಮ್ಮ ಪಾರ್ಟ್ನರ್ನ ಹುಡ್ಕೊಳ್ಳೋ ಸ್ವಾತಂತ್ರ್ಯ ಸಂಪೂರ್ಣವಾಗಿ ಸಿಕ್ಕಿದೆ.
I love you ಅಂತ ಹೇಳಿದ್ರೇನೆ ಲವ್ವಾ, ಹೂವ ತಂದು ಕೊಟ್ರೇನೆ ನಾನು ನಿನ್ನ ಪ್ರೀತಿಸ್ತೀನಿ ಅಂತಾರ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ನಾವೇನೋ ದೊಡ್ಡದು ಅಚೀವ್ ಮಾಡಬೇಕು, ಮ್ಯಾನಿಫೆಸ್ಟ್ ಮಾಡಬೇಕು ಅಂದಾಗ ನಿಮ್ ರಿಲೇಶನ್ಶಿಪ್ ಹೇಗಿದೆ ಅಂದಾಗ ಅವ್ರಿಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಅದಲ್ಲ ಅದಲ್ಲ ಮೇಡಮ್ ಅಂತ ಹೇಳ್ತಾರೆ. ಗ್ರೋತ್ ಅನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಇದೆ ಅಂತ ತಿಳ್ಕೊಳಕ್ಕಾಗದೆ ಇರೋಷ್ಟು ದಡ್ಡತನ ಅನ್ಫಾರ್ಚುನೇಟ್ಲಿ ನಮ್ಮ ಸೊಸೈಟಿಲಿ ಇದೆ.
ಏನೋ ಗೊತ್ತಿಲ್ದಂಗೆ ಸುಮ್ಮನೆ ಒಂದು ಜಡ್ಜ್ ಮಾಡ್ಬಿಡೋದು
ತುಂಬಾ ತಪ್ಪು. ಮನೇಲಿ ಒಬ್ಬರ ಮುಖ ಒಬ್ರು ನೋಡಕ್ ಇಷ್ಟ ಇಲ್ಲ ಅಂದ್ರೆ ಅದು ನಿಮ್ಗೆ ಮಾನಸಿಕ ಕಿರಿಕಿರಿ ಕೊಡೋದಿಲ್ವಾ? ನಿಮ್ಮ ಮನೆಯಲ್ಲಿ ಮಕ್ಕಳು ಬೆಳೀತಾ ಇರ್ತಾರಲ್ಲ, ಅವ್ರ ಮನಸ್ಸಿನ ಮೇಲೆ ಪ್ರಭಾವ ಬೀರೋದಿಲ್ವಾ? ಬೇಡ ಅವ್ರು ಬೇಡ ಅಂತ ಒಂದು ಐವತ್ತು ಜನದಿಂದ ನೂರು ಜನದವರೆಗೂ ನೋಡಿ ನೆಗ್ಲೆಕ್ಟ್ ಮಾಡಿ ಇಗ್ನೋರ್ ಮಾಡಿ ಸೆಲೆಕ್ಟ್ ಮಾಡೋ ಆಪ್ಷನ್ನು ಫ್ರೀಡಮ್ಮು ಇವಾಗ ಇದೆ. ಫ್ಯಾಮಿಲಿ ವ್ಯಾಲ್ಯೂಸು, ಎಥಿಕ್ಸು, ಮಾನ ಮರ್ಯಾದೆ, ಊರವ್ರು ಏನು ಹೇಳ್ತಾರೆ, ಅಯ್ಯೋ ನಮ್ ನಮ್ಮ ಮರ್ಯಾದೆ ಪ್ರಶ್ನೆ ಏನು, ನನ್ನ ಕ್ಯಾರೆಕ್ಟರ್ ಮೇಲೆ ಬೆರಳು ತೋರಿಸ್ತಾರೆ, ನಾಳೆ ದಿನ ನನ್ನ ಮಕ್ಕಳ ಭವಿಷ್ಯ ಏನು, ಇದೆಲ್ಲ ಹೊತ್ಕೊಂಡು ಒಂದು ಹೆಣ್ಣು ಮಗು ಆ ಫ್ಯಾಮಿಲಿ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಒಂದು ಐಡಿಯಲ್ ಪಾರ್ಟ್ನರ್ನ ಹುಡುಕ್ಬಿಟ್ರೆ ಮುಗ್ದೋಯ್ತು ಅಲ್ಲಿಗೆ. ನನ್ನ ಹತ್ರ ಎಷ್ಟೋ ಜನ ಹೆಣ್ಮಕ್ಳು ಬರ್ತಾರಲ್ಲ, ಯಂಗ್ಸ್ಟರ್ಸು, ಮದುವೆ ಆಗ್ಬೇಕು ಮೇಡಮ್ ಆಗಿಲ್ಲ ಅಂತೆಲ್ಲ ಕನ್ಸರ್ನ್ಸ್ ಹೇಳ್ಬೇಕಾದ್ರೆ ಈ ಟೇಲರ್ಗೆ ಬಟ್ಟೆ ಮೆಷರ್ಮೆಂಟ್ ಕೊಡ್ತಾರಲ್ಲ, ಆ ಥರ ಪಟ್ಟಿ ಹಿಡ್ಕೊಂಡಿರ್ತಾರೆ. Please don't get me wrong, ನಾನು ಹೆಣ್ಮಗು, ನನ್ನ ಹೆಣ್ಮಕ್ಳು ತುಂಬಾ ಸಪೋರ್ಟ್ ಮಾಡ್ತೀನಿ, ಅದ್ರಲ್ಲಿ ಡೌಟ್ ಇಲ್ಲ. ಅಪ್ಪ ನೋಡು ಹಂಗ್ ಮಾಡಿದ್ರು, ಅಮ್ಮ ನೋಡು ಹಿಂಗ್ ಮಾಡಿದ್ರು, ನೋಡು ಇವತ್ತು ನಂಗೆ ಇಷ್ಟ ಇಲ್ಲ ಅಂದ್ರು ಅತ್ತೆ ಮನೆ ಕರ್ಕೊಂಡೋದ್ರು, ನೋಡು ಅವ್ರು ಶೂಸ್ ಹಾಕೊಂಡು ಒಳಗಡೆ ಬಂದ್ಬಿಟ್ರು, ನೋಡು ಅವ್ರು ನಂಗೆ ಇವತ್ತು ಸೀರೆನೇ ಕೊಡ್ಸಿಲ್ಲ, ನೋಡು ಅವ್ರು ಇವತ್ತು ನನ್ನ ಏ ಅಂದ್ಬಿಟ್ರು. ಈ ನಡುವೆ ತುಂಬಾ ಜಾಸ್ತಿ ಕಿರಿಕಿರಿ ಆಗ್ತಾ ಇರೋದು ನಂಗೆ ಸೀರೆ ತಂದು ಕೊಟ್ಟಿಲ್ಲ, ಅಥವಾ ಎಲ್ಲೆಲ್ಲೋ ಕರ್ಕೊಂಡು ಹೋಗಿಲ್ಲ, ಅಥವಾ ದೊಡ್ಡದ ಪ್ರಾಪರ್ಟಿ ಇಲ್ಲ ಅಂತ ಅಲ್ಲ. ಬ್ರೇಕಪ್ ಮಾಡೋರು ತುಂಬಾ ಹೀನಾಯವಾದ ಕಾರಣಗಳನ್ನು ಕೊಟ್ಟು ಬ್ರೇಕಪ್ ಮಾಡ್ತಾರೆ. ನಮ್ಮ ಬ್ರೈನ್ ಹೇಗೆ ಅಂದ್ರೆ ಹೊರಗಡೆಯಿಂದ ನೋಡೋರ್ಗೆ ಎಲ್ಲಾದ್ರೂ ಒಂದ್ ಕಡೆ ಬೆರಳಿಟ್ಬಿಟ್ಟು ಇದು ಸರಿ ಇಲ್ಲ ಅಂತ ಹೇಳ್ಬಿಡ್ಬೇಕು. ಅದು ಹಂಗೆ ವರ್ಕ್ ಆಗಲ್ಲ. ಅದು ಎಲ್ಲ ಕೊಡ್ತಾ ಇದೀನಲ್ಲ, ಅವಳು ದುಡಿಯೋದಲ್ಲದೆ ಅವಳ್ದು ಒಂದು ರೂಪಾಯಿ ಕೇಳ್ತಾ ಇಲ್ಲ, ಅವಳು ಖರ್ಚಿಗೂ ಕೊಡ್ತಾ ಇದೀನಲ್ಲ, ಪ್ರತಿ ಬರ್ಡೇಗೂ ನಾನು ನೆಕ್ಲೆಸ್ ಕೊಡಿಸ್ತಿದ್ದೀನಲ್ಲ ಅಂತ ಎಲ್ಲ ಹೇಳಿದ್ರೆ ಅದು ಇಮೋಷ್ನಲ್ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದಿಲ್ಲ. ಹೆಂಡತಿಗೆ ಲೆಕ್ಕ ಕೊಡ್ತಾರೆ, ಹೆಂಡತಿ ಗಂಡಗೆ ಅದು ನಿನ್ ದುಡ್ಡು, ಪೆಟ್ರೋಲ್ ಹಾಕ್ಸಿದ್ ನನ್ನ ದುಡ್ಡು, ತಪ್ಪು ನಾ ಹೇಳ್ತಾ ಇಲ್ಲ. ಹೈಟು, ವೇಟು, ಬಣ್ಣ, ಸ್ಯಾಲ್ರಿ, ಅವ್ರ ತಂದೆ ಆಸ್ತಿ ಸಂಪಾದನೆ, ಯಾವ ಕಾರ್ ಓಡಿಸ್ಬೇಕು, ತಪ್ಪು ಅಂತ ನಾನು ಹೇಳ್ತಾನೇ ಇಲ್ಲ. ಸರಿ, ಅವ್ರದ್ದೆಲ್ಲ ಕ್ವಾಲಿಟೀಸ್ ಹೇಳಿದ್ರೆ ನಿಮ್ದು ಅದು ಚರ್ಚೆಗೆ ಬರಲ್ಲ, ನಗ್ತಾರೆ ಹಂಗೆ ಕೇಳಿದ್ರೆ, ಹಾ ಹಾ ಅಂತಾರೆ. ಮನೆಗೆ ಬರ್ತಾರೆ, ಹಾಯ್ ಅಂತಾನೆ ಹೇಳಲ್ಲ ಮೇಡಮ್, ಬಂದ್ಬಿಟ್ಟು ಹಂಗೆ ಬಾತ್ರೂಮ್ ಒಳಗಡೆ ಹೋಗ್ಬಿಡ್ತಾರೆ. ನಾವೇನ್ ಪ್ರಾಣಿಗಳ ಇಲ್ಲಿ ಕೂತಿರೋರು? ಸಾಸಿವೆ ಸಾಸಿವೆ ಕೆಲಸನೇ ಮಾಡೋದು, ಕೊತ್ತಂಬರಿ ಕೊತ್ತಂಬರಿ ಕೆಲಸನೇ ಮಾಡೋದು, ಎಣ್ಣೆ ಎಣ್ಣೆ ಕೆಲಸನೇ ಮಾಡೋದು. ನನ್ನ ಹೆಂಡತಿ ಸೀರೆ ಕೊಡ್ಸು ಅಂತ ಹೇಳ್ತಿದ್ದಾಳೆ, ಕರ್ಕೊಂಡು ಹೋಗ್ಲಾ ಅಂತ ತಂಗಿಗೆ ಫೋನ್ ಮಾಡಿದಾಗ ಎಷ್ಟೋ ಜನ ಹೆಣ್ಮಕ್ಳಿಗೆ ಇರಿಟೇಟ್ ಆಗುತ್ತೆ. ಇಮೋಷನಲ್ ಮೆಚ್ಯೂರಿಟಿನೇ ಇಲ್ಲದೆ, ಆ ಒಂದು ಸೆನ್ಸಿಟಿವಿಟಿನೇ ಇಲ್ಲದೆ, ಒಂದು ಮ್ಯಾರೇಜ್ಗೆ ನಾನು ಎಷ್ಟು ಕಲ್ತ್ಕೋಬೇಕು, ಎವಾಲ್ವ್ ಆಗ್ಬೇಕು, ಫ್ಲೆಕ್ಸಿಬಲ್ ಆಗ್ಬೇಕು ಅನ್ನೋ ಸ್ವಲ್ಪ ಕೂಡ, ಯಾಕಂದ್ರೆ ಅದು ಬುಕ್ಕಲ್ಲಿ ಸಿಗೋದಿಲ್ಲ. ಮದುವೆಗೆ ಅಷ್ಟು ಗ್ರ್ಯಾಂಡ್ ಆಗಿ ಈಗೆಲ್ಲ ಲಕ್ಷ ಅಲ್ಲ ಕೋಟಿಗಟ್ಟಲೆ ಕೊಟ್ಟು ಸಂಪಾದನೆ ಮಾಡಿ ಖರ್ಚು ಮಾಡಿ ಇದು ಮಾಡ್ತಾರೆ ಮದುವೆ. ಅದೆಲ್ಲ ಮಾಡ್ಬೇಕಾದ್ರೆ ಈ ವಿಚಾರಗಳು ಎಲ್ಲೂ ಹೈಲೈಟೇ ಆಗೋದಿಲ್ಲ.
ಇದೆಲ್ಲ ಕಾಮನ್ ಬಿಡು, ನಮ್ಮ ಹಣೆ ಬರ, ಮ್ಯಾನೇಜ್ ಮಾಡ್ಕೋಬೇಕು ಅಂತ ಹೇಳಿ ತುಂಬಾ ದೊಡ್ಡದಾಗಿ ಅನುಭವಿಸ್ತಾ ಇರ್ತಾರೆ. ಇದು ದೊಡ್ಡದು, ಇದಕ್ಕೆ ನಂಗೆ ಮೆಡಿಕಲ್ ಹೆಲ್ಪ್ ಬೇಕು ಅಥವಾ ದೊಡ್ಡದಾಗಿ ಯಾವುದೋ ಒಂದು ಅನಾಲಿಸಿಸ್ ಬೇಕು ಅನ್ನೋ ಲೆವೆಲ್ಗೆ ಎಷ್ಟೋ ಜನ ಹೋಗೋದೇ ಇಲ್ಲ. ಆದ್ರೆ ಆ ಥರದ ವಿಚಾರಗಳನ್ನ ಗಂಭೀರವಾಗಿ ತಗೊಳ್ಳದೆ ಆಘಾತಗಳಿಗೆ ಒಳಗಾಗುವಂಥ ವಿಚಾರಗಳನ್ನ ಅಷ್ಟೇ ಸುಲಭವಾಗಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ.
ಖಂಡಿತ ಖಂಡಿತ ಮ್ಯಾಮ್. ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಅಂತ ಹೇಳ್ತೀವಿ. ಅದೇ ರೀತಿ ಯಾವುದೇ ಒಂದು ಸಂಬಂಧ ಉಳಿಬೇಕು ಅಂತ ಹೇಳಿದ್ರೆ ಅಲ್ಲಿ ಇಬ್ಬರ ಪಾತ್ರ ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಹಿಂದಿನ ಕಾಲಕ್ಕೆ ಕಂಪೇರ್ ಮಾಡಿದಾಗ ಈಗಂತೂ ಈ ಲವ್ ಬ್ರೇಕಪ್ ಆಗುವಂಥದ್ದು ಅಥವಾ ಡಿವೋರ್ಸ್ ಕೇಸ್ಗಳನ್ನ ನಾವು ಹೆಚ್ಚಾಗಿ ಕಾಣ್ತಾ ಇದ್ದೀವಿ. ಹಾಗಿದ್ರೆ ಯಾಕೆ ಈ ಸಂಬಂಧಗಳು ದೂರ ಆಗ್ತಾ ಇದ್ದಾವೆ? ಪ್ರೀತಿಯಲ್ಲಿ ಯಾವ ಮಿಸ್ಟೇಕ್ಸ್ ಅನ್ನ ನಾವು ಮಾಡ್ತಾ ಇದ್ದೀವಿ ಅಥವಾ ಪ್ರೀತಿಯನ್ನ ಉಳಿಸಿಕೊಳ್ಳೋದು ಹೇಗೆ? ನಮ್ಮ ಹಣೆಯಲ್ಲಿ ಯಾರು ಬರ್ದಿರ್ತಾರೋ ಅವರೇ ಸಿಗ್ತಾರೆ ಅಂತ ಹೇಳ್ತಾರೆ. ನಿಜವಾಗಿಯೂ ಅದು ಹೌದಾ? ಡೆಸ್ಟಿನಿ ಅಂತ ಹೇಳಿದ್ರೆ ಏನು? ಸೊ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಪೂರ್ವಿ ಜಯರಾಜ. ಇವರು ಡ್ರಗ್ಲೆಸ್ ಥೆರಪಿಸ್ಟ್ ಕೂಡ ಹೌದು. ರಾಜಾಜಿನಗರದಲ್ಲಿರುವಂತಹ ಸಮೃದ್ಧಿ ವೆಲ್ನೆಸ್ ಸೆಂಟರ್ನಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಈ ವಿಚಾರದ ಬಗ್ಗೆ ಡಾಕ್ಟರ್ ಏನ್ ಹೇಳ್ತಾರೆ ಅಂತ ಕೇಳೋಣ. ಅದಕ್ಕಿಂತ ಮುಂಚೆ ಇವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ನಲವತ್ತ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಜನರನ್ನ ಯಾವುದೇ ರೀತಿಯಾದಂತಹ ಔಷಧಿ ಇಲ್ಲದೆ, ಔಷಧ ರಹಿತವಾಗಿ ಅವರನ್ನ ಕ್ಯೂರ್ ಮಾಡಿದ್ದಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ಇವರಿಗೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಅಲ್ಲೂ ಕೂಡ ಒಂದು ಸ್ಥಾನ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಇವತ್ತು ಪೂರ್ವಿ ಜಯರಾಜ್ ಮೇಡಮ್ ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ, welcome ಮಾಡೋಣ. ನಮಸ್ತೆ ಮ್ಯಾಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಮ್ಮ, ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ma'am.
Thank you, thank you so much.
So ನಾವಿವತ್ತು ಪ್ರೀತಿ ವಿಚಾರದ ಬಗ್ಗೆ ಮಾತಾಡ್ತೀವಿ. ಸೊ ಯೂಶಲಿ ನಾವು ಹೆಲ್ತ್ ಬಗ್ಗೆ ಮಾತಾಡ್ತೀವಿ, ಬಟ್ ಆರೋಗ್ಯ ಅಂತ ಬಂದಾಗ ಬಟ್ ಇದು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಬಟ್ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ ಇದ್ರ ಬಗ್ಗೆ. ಸೊ ಪ್ರೀತಿ ಕೂಡ ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ ಅಂತ.
ಹೌದು.
ಆದ್ರೆ ಈಗಿನ ಜನರೇಷನ್ ಅಲ್ಲಿ ನಾವು ನೋಡೋದಾದ್ರೆ ಯೂಶಲಿ ನಾವು ಹೇಳ್ತೀವಿ, ನಮ್ಮ ಅಜ್ಜ ಅಜ್ಜನ ಕಾಲದಲ್ಲಿ ಮದ್ವೆ ಮನೆಯಲ್ಲೇ ಹುಡುಗ ಹುಡುಗಿನ ನೋಡ್ತಾ ಇದ್ರು ಯಾರು ಅಂತ ಹೇಳ್ಬಿಟ್ಟು ಅಂತ, because ಗೊತ್ತೇ ಆಗ್ತಿರ್ಲಿಲ್ಲ ಅಲ್ಲಿ ತನಕನು. ಆದ್ರೆ ಕೊನೆ ಉಸಿರಿರೋವರೆಗೂ ಕೂಡ ಅವ್ರು ಒಟ್ಟಿಗೆ ಇರ್ತಾ ಇದ್ರು. ಆದ್ರೆ ಈಗ ಹೇಗಾಗಿದೆ ಅಂತ ಹೇಳಿದ್ರೆ ನಮಗೆ ನಮ್ಮ ಪಾರ್ಟ್ನರ್ನ ಹುಡ್ಕೊಳ್ಳೋ ಅಂತ ಸ್ವಾತಂತ್ರ್ಯ ಸಂಪೂರ್ಣವಾಗಿ ಸಿಕ್ಕಿದೆ, ತುಂಬಾ ಜನರಿಗೆ ಸಿಕ್ಕಿದೆ.
ಹೌದು.
ಲವ್ ಮಾಡ್ತಾರೆ, ಆದ್ರೆ ಲವ್ ಮಾಡಿ ಆದ್ಮೇಲೆ ಬ್ರೇಕಪ್ಗಳು ಜಾಸ್ತಿ ಆಗುತ್ತೆ, love marriage ಆದ್ಮೇಲೆ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗುತ್ತೆ. ಸೊ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? ಸೊ ಪ್ರೀತಿಯಲ್ಲಿ ಎಲ್ಲಿ ಎಡವ್ತಾ ಇದ್ದಾರೆ ಜನಗಳು ಅಂತ?
ಎಸ್, ಮೊದಲನೇದಾಗಿ ನೀವು ಮಾತಾಡ್ತಾ ಒಂದು ಅದ್ಭುತವಾದ ಪದ ಉಪಯೋಗಿಸಿದ್ರಿ, ಆರೋಗ್ಯದಲ್ಲಿ ಸಂಬಂಧವೂ ಬರುತ್ತೆ ಅಂತ. Very thoughtful, I appreciate that.
Thank you ma'am.
ಯಾಕಂದ್ರೆ ತುಂಬಾ ಜನಕ್ಕೆ ಗೋಲ್ಸ್ ಮತ್ತು ಹೆಲ್ತ್ ಅಲ್ಲಿ ರಿಲೇಶನ್ಶಿಪ್ ಇಲ್ಲ.
ಅಂದ್ರೆ ನಾವೇನೋ ದೊಡ್ಡದು ಅಚೀವ್ ಮಾಡಬೇಕು, ಮ್ಯಾನಿಫೆಸ್ಟ್ ಮಾಡಬೇಕು ಅಂದಾಗ ನಿಮ್ಮ ರಿಲೇಶನ್ಶಿಪ್ ಹೇಗಿದೆ ಅಂದಾಗ ಅವ್ರಿಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಅದಲ್ಲ ಅದಲ್ಲ ಮೇಡಮ್ ಅಂತ ಹೇಳ್ತಾರೆ. ಬಟ್ ಆ ಎನರ್ಜಿ ಎಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯವನ್ನ ದೊಡ್ಡ ಪ್ರಮಾಣದಲ್ಲಿ ಇನ್ಫ್ಲುಯೆನ್ಸ್ ಮಾಡ್ತಾ ಇದೆ ಅಥವಾ ನಮ್ಮ ಗ್ರೋತನ್ನು ಇನ್ಫ್ಲುಯೆನ್ಸ್ ಮಾಡ್ತಾ ಇದೆ ಅಂತ ತಿಳ್ಕೊಳಕ್ಕಾಗದೆ ಇರೋಷ್ಟು ದಡ್ಡತನ ಅನ್ಫಾರ್ಚುನೇಟ್ಲಿ ನಮ್ಮ ಸೊಸೈಟಿಲಿ ಇದೆ. ಸೋ ಕಾಲ್ಡ್ ತುಂಬಾ ಎಜುಕೇಟೆಡ್ ಅಲ್ಲೂ ಇದೆ. ಫಾರ್ ಎಕ್ಸಾಂಪಲ್, ಈಗ ನೀವು ತುಂಬಾ ದೊಡ್ಡದಾಗಿ ಏನೋ ಅಚೀವ್ ಮಾಡ್ತಾ ಇದ್ದೀರಾ, ನಿಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಅರ್ನ್ ಮಾಡ್ತಾ ಇದ್ದೀರಾ, ಮನೇಲಿ ಒಬ್ಬರ ಮುಖ ಒಬ್ರು ನೋಡಕ್ ಇಷ್ಟ ಇಲ್ಲ ಅಂದ್ರೆ ಅದು ನಿಮಗೆ ಮಾನಸಿಕ ಕಿರಿಕಿರಿ ಕೊಡೋದಿಲ್ವಾ? ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳು ಬೆಳೀತಾ ಇರ್ತಾರಲ್ಲ ಅವ್ರ ಮನಸ್ಸಿನ ಮೇಲೆ ಪ್ರಭಾವ ಬೀರೋದಿಲ್ವಾ? ಅಥವಾ ನಿಮ್ಮ ಪರ್ಫಾರ್ಮೆನ್ಸ್ ಅಲ್ಲಿ ಹೋಗಿ ಕಂಪನಿಯಲ್ಲೋ ಆಫೀಸಲ್ಲೋ ಮೀಟಿಂಗ್ ಮಾಡ್ಬೇಕಾದ್ರೆ ಇನ್ಫ್ಲುಯೆನ್ಸ್ ಮಾಡೋದಿಲ್ವಾ? ಖಂಡಿತ ಮಾಡುತ್ತೆ. ಅಂಡ್ ಇದೇ ಪ್ರಮುಖವಾಗಿ ವಿಚಿತ್ರವಾದ ಕಾಯಿಲೆಗಳನ್ನು ಬರ್ಸೋದು ಒಂದು. ಎರಡನೇದು, ಈ ಚರ್ಚೆಯಲ್ಲಿ ನಾನು ಒಂದು ವಿಷಯವನ್ನ ಸೂಕ್ಷ್ಮವಾಗಿ ಸ್ಪಷ್ಟಪಡಿಸೋಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಇಲ್ಲಿ ಯಾವುದೋ ಒಂದು ಸೊಫಿಸ್ಟಿಕೇಟೆಡ್ ಅನಾಲಿಸಿಸ್ ಥರನೋ ಅಥವಾ ಜಡ್ಜ್ಮೆಂಟ್ ಥರನೋ ನಾನು ವಿಚಾರಗಳನ್ನ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಆಲ್ಟರ್ನೇಟಿವ್ ಮೆಡಿಸಿನ್ ಪ್ರಾಕ್ಟಿಷನರ್ ಆಗಿ, ಡ್ರಗ್ಲೆಸ್ ಥೆರಪಿಸ್ಟ್ ಆಗಿ, ತುಂಬ ಸಾಮಾನ್ಯದಲ್ಲಿ ಅತಿ ಸಾಮಾನ್ಯವಾದಂತಹ ಸಮಸ್ಯೆಗಳು, ಅಂದರೆ ಇದು ದೊಡ್ಡದು, ಇದಕ್ಕೆ ನಂಗೆ ಮೆಡಿಕಲ್ ಹೆಲ್ಪ್ ಬೇಕು ಅಥವಾ ದೊಡ್ಡದಾಗಿ ಯಾವುದೋ ಒಂದು ಅನಾಲಿಸಿಸ್ ಬೇಕು ಅನ್ನೋ ಲೆವೆಲ್ಗೆ ಎಷ್ಟೋ ಜನ ಹೋಗೋದೇ ಇಲ್ಲ. ಇದೆಲ್ಲ ಕಾಮನ್ ಬಿಡು, ನಮ್ಮ ಹಣೆ ಬರ, ಮ್ಯಾನೇಜ್ ಮಾಡ್ಕೋಬೇಕು ಅಂತ ಹೇಳಿ ತುಂಬಾ ದೊಡ್ಡದಾಗಿ ಅನುಭವಿಸ್ತಾ ಇರ್ತಾರೆ. ಆದ್ರೆ ಆ ಥರದ ವಿಚಾರಗಳನ್ನ ಗಂಭೀರವಾಗಿ ತಗೊಳ್ಳದೆ ಆಘಾತಗಳಿಗೆ ಒಳಗಾಗುವಂಥ ವಿಚಾರಗಳನ್ನ ಅಷ್ಟೇ ಸುಲಭವಾಗಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ಅದನ್ನ ಅಳವಡಿಸ್ಕೊಳಕ್ ಈಸಿ ಆಗೋಗುತ್ತೆ.
ಹೌದು.
ನಾವು ತುಂಬಾ ಟೆಕ್ನಿಕಲ್ ಆಗಿ ಸೊಫಿಸ್ಟಿಕೇಟೆಡ್ ಆಗಿ ಹೊಟ್ಟೋದ್ರೆ ಅಯ್ಯೋ ಬಿಡು ಅದೆಲ್ಲ ಅದೃಷ್ಟವಂತರಿಗೆ, ಅದೆಲ್ಲ ನಾವೆಲ್ಲ ಮಾಡಕ್ಕಾಗತ್ತೆ, ಆ ತರ ನಾವು ಅದನ್ನ ನೆಗ್ಲೆಕ್ಟ್ ಮಾಡೋದು ಸುಲಭ. ಬಟ್ ನಾನು ಆಗ್ಲೇ ಹೇಳ್ದಾಗೆ ಸಣ್ಣದೊಂದು ವೈರಸ್ಸೇ ದೊಡ್ಡದ ಕಾಯಿಲೆ ಆಗಿ ಬೆಳೆದು ಬಿಡುತ್ತೆ ಒಂದೊಂದ್ಸತಿ. ಅದರಿಂದ ಆ ಆಂಗಲ್ ಇಂದ ನೋಡೋಣ ಒಂದು. ಎರಡನೇದು, ಚೆನ್ನಾಗಿ ಹೇಳಿದ್ರಿ, ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ, ನಮ್ಮ ಅಜ್ಜಿನೂ ಹೇಳೋರು, ಏ ನಾನು ಮದುವೆ ಆದಾಗಲೇ ಈ ಅಪ್ಪನ ಮುಖ ನೋಡಿದ್ದು ನೋಡೇ ಇರಲಿಲ್ಲ ಅಂತೆಲ್ಲ ಹೇಳಿ ತಮಾಷೆ ಮಾಡೋರು. ಹೌದು, ಈಗ ಲವ್ ಮ್ಯಾರೇಜಲ್ಲಿ ಅಷ್ಟೇ ಅಲ್ಲ, ಅರೇಂಜ್ ಮ್ಯಾರೇಜಲ್ಲೂ ಇವ್ರು ಬೇಡ ಅವ್ರು ಬೇಡ ಅಂತ ಒಂದು ಐವತ್ತು ಜನದಿಂದ ನೂರು ಜನದವರೆಗೂ ನೋಡಿ ನೆಗ್ಲೆಕ್ಟ್ ಮಾಡಿ ಇಗ್ನೋರ್ ಮಾಡಿ ಸೆಲೆಕ್ಟ್ ಮಾಡೋ ಆಪ್ಷನ್ನು ಫ್ರೀಡಮ್ಮು ಇವಾಗ ಇದೆ ನಮಗೆಲ್ಲ. ಯಾರು ಕೇಳೋದು ಇಲ್ಲ, ನಿಂಗೆ ಇಷ್ಟ ಆಗ್ಲಿಲ್ವಾ ಅಂದ್ರೆ ಬೇಡ ಬಿಡು ಅಂತ ಬಿಟ್ಬಿಡ್ತಾರೆ, ಹೌದು.
ಇನ್ನೊಂದು ಸಂಬಂಧ ಬರುತ್ತೆ.
ಈಗ ನಾನು ಈ ಉತ್ತರಕ್ಕೆ ಎರಡು ಆಂಗಲ್ ಅಲ್ಲಿ ಆನ್ಸರ್ ಮಾಡ್ತೀನಿ.
ಓಕೆ.
ಒಂದು ಸ್ವಲ್ಪ ಪಾಸಿಟಿವ್ ಆಗಿ ನೋಡೋಣ. ಅಂದ್ರೆ ಈಗ ಮೊದಲೆಲ್ಲ ಹೇಗಿತ್ತು ಅಂದ್ರೆ, ಈಗ ನಮ್ಮ ಅಪ್ಪ ಅಮ್ಮನ ಲೆವೆಲಲ್ಲೇ ನೋಡೋಣ, ಈಗೇನು ಅಷ್ಟೊಂದು ದೂರ ಬಂದಿಲ್ಲ ನಾವು, ಆವಾಗ್ಲೂ ಸ್ವಲ್ಪ ಡಿವೋರ್ಸ್ ರೇಟ್ಸ್ ಎಲ್ಲ ಕಮ್ಮಿ ಇತ್ತು ನಮ್ಮ ತಂದೆ ತಾಯಿ ಅಲ್ವಾ. ಸೊ ಅದು ನೋಡೋದಾದ್ರೆ ಅವರಿಗೆ ಒಂದು ಎಕನಾಮಿಕ್ ಡಿಪೆಂಡೆನ್ಸಿ ಇತ್ತು ಹೆಣ್ಮಕ್ಳಿಗೆ. ಅಂದ್ರೆ ಅಯ್ಯೋ ನನ್ನ ಗಂಡನೇ ದುಡಿಯೋದು, ನನ್ನ ಮಕ್ಕಳನ್ನ ಯಾರು ಸಾಕ್ತಾರೆ ಬಿಟ್ಟು ಹೋಗ್ಬಿಟ್ರೆ, ಇವ್ರ ಮೇಲೆ ಡಿಪೆಂಡ್ ಅಂತ. ಆಮೇಲೆ ಆ ಸ್ಟಿಗ್ಮಾ ಇತ್ತಲ್ಲ ಡಿವೋರ್ಸ್ ಅನ್ನೋದು, ಅಯ್ಯೋ ಗಂಡನ್ ಬಿಟ್ಟು ಬಂದ್ಲು ಅಂತ ಹೇಳ್ಬಿಡ್ತಾರೆ, ಅಬ್ಬಬ್ಬಬ್ಬ ನಾನು ಅದನ್ನ ಮಾಡಲ್ಲ, ಪ್ರಾಣ ಬೇಕಾದ್ರೆ ಬಿಟ್ಬಿಡ್ತೀನಿ ಅಂತ ಅದೊಂದು ಸೈಕಲಾಜಿಕಲಿ ಹುಕ್ ಆಗ್ಬಿಡ್ತಾ ಇದ್ರು ಅವ್ರಿಗೆ. ಯಾಕಂದ್ರೆ ಫ್ಯಾಮಿಲಿ ವ್ಯಾಲ್ಯೂಸು, ಎಥಿಕ್ಸು, ಮಾನ ಮರ್ಯಾದೆ, ಊರವ್ರು ಏನು ಹೇಳ್ತಾರೆ, ಅಯ್ಯೋ ನಮ್ ನಮ್ಮ ಮರ್ಯಾದೆ ಪ್ರಶ್ನೆ ಏನು, ನನ್ನ ಕ್ಯಾರೆಕ್ಟರ್ ಮೇಲೆ ಬೆರಳು ತೋರಿಸ್ತಾರೆ, ನಾಳೆ ದಿನ ನನ್ನ ಮಕ್ಕಳ ಭವಿಷ್ಯ ಏನು, ಇದೆಲ್ಲ ಹೊರೆನ ಹೊತ್ಕೊಂಡು ಒಂದು ಹೆಣ್ಣು ಮಗು ಆ ಫ್ಯಾಮಿಲಿಲಿ ರಿಲೇಶನ್ಶಿಪ್ ಅಲ್ಲಿ ಇರ್ತಾ ಇತ್ತು.
ಹೌದು ಹೌದು, ಖಂಡಿತ.
ಆದ್ರೆ ಇವಾಗ ಸ್ಟೋರಿ ಕಂಪ್ಲೀಟ್ಲಿ ಡಿಫ್ರೆಂಟ್.
First of all economic dependency ತುಂಬ ಕಮ್ಮಿ ಆಗೋಗ್ಬಿಟ್ಟಿದೆ.
ಹೌದು. ಹ್ಮ್. ನಾನು ದುಡಿತೀನಿ, ನನ್ ಕಾಲ್ ಮೇಲೆ ನಿಂತ್ಕೊಳ್ಳೋ ಶಕ್ತಿ ನನ್ಗೂ ಇದೆ, ನಾನ್ ಯಾಕೆ ಡಿಪೆಂಡ್ ಆಗ್ಬೇಕು?
ಅಂದರೆ ಇವಾಗ ಹೌದು ಲೆಕ್ಕ, ಹೌದು ಹೌದು ಗಂಡ ಹೆಂಡ್ತಿಗೆ ಲೆಕ್ಕ ಕೊಡ್ತಾರೆ, ಹೆಂಡತಿ ಗಂಡಗೆ ಅದು ನಿನ್ನ ದುಡ್ಡು, ಪೆಟ್ರೋಲ್ ಹಾಕ್ಸಿದ್ದು ನನ್ನ ದುಡ್ಡು, ತಪ್ಪು ನಾ ಹೇಳ್ತಾ ಇಲ್ಲ.
ಹ್ಮ್.
ಅಲ್ಲಿ ಕ್ಲಿಯರ್ ಬೈಫರ್ಕೇಶನ್ ಆಗುತ್ತೆ, ಅದು ಅವ್ರವ್ರ ಇಷ್ಟಕ್ಕೆ ಅದು ಬಿಟ್ಟಿರೋದು, ಆ ಬೌಂಡ್ರಿ ಇದೆ ಒಂದು.
ಹ್ಮ್.
ಎರಡನೇದು ಆ ಸ್ಟಿಗ್ಮಾ ಅಷ್ಟಿಲ್ಲ, ಅಂದರೆ ಡಿವೋರ್ಸ್ ಆಗಿದ ತಕ್ಷಣ ಇವರು ಇದು ಇರಬಹುದು, ಇಲ್ಲ ಅಂತಲ್ಲ, ಬಟ್ ತುಂಬ ಕಮ್ಮಿ ಆಗೋಗಿದೆ.
ಹ್ಮ್. ಹ್ಮ್ ಹ್ಮ್.
ಅಂದರೆ ಇಡೀ ಫ್ಯಾಮ್ಲಿನೇ ಸರಿ ಇಲ್ಲ ಅಂತ ಹೇಳೋ ಥರನೋ, ಅಥವಾ ನಾಳೆ ದಿನ ನನ್ನ ಭವಿಷ್ಯ ಏನು ಅನ್ನೋ ಥರ ತುಂಬ ಭಯ ಆಗೋ ಥರನೋ, ಆ ಥರದ್ದೊಂದು ಲೋ ಲೆವೆಲ್ ಆಫ್ ಇದು ಇವಾಗ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ಅದಿರೋದ್ರಿಂದ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ನನಗೆ ಇವ್ರ ಜೊತೆ ಕಂಪ್ಯಾಟಬಿಲಿಟಿ ಇಲ್ಲ ಅಂತಂದರೆ, ಗ್ರೋತ್ ಇಲ್ಲ ಅಂತಾದರೆ, ನಮ್ಮಿಬ್ಬರ ಪರ್ಪಸ್ಸಿಗೆ ನಾವು ಈಚ್ ಅದರ್ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಾದರೆ, ಇಲ್ಲಿ ನನಗೆ ಗೌರವ ಸಿಗ್ತಾ ಇಲ್ಲ ಅಂತಾದರೆ, ನನಗೆ ಅದನ್ನು ತಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಕ್ಲಾರಿಟಿ ಹೆಣ್ಣಾಗಲಿ ಗಂಡಿಗಾಗಲಿ ಬರುತ್ತೆ.
ಹ್ಮ್. ಹ್ಮ್.
ಆದರೆ ಬೇರೆದೇನೆಲ್ಲ ವ್ಯಾಲ್ಯೂಸು, ಎಥಿಕ್ಸು, ಡಿಪೆಂಡೆನ್ಸಿ ಅಥವಾ ಮಕ್ಕಳು ಭವಿಷ್ಯ ಅಂತೆಲ್ಲ ಇತ್ತೋ ಅದು ಆ ರೀಸನ್ಸ್ ಡೈಲ್ಯೂಟ್ ಆಗಿಬಿಡ್ತಾ ಇದೆ. ಅದಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ, ಸರಿ ಹೋಗ್ತಾ ಇಲ್ವಾ, ಅಪ್ಪ ಅಮ್ಮನೇ ಹೇಳ್ತಾರೆ ಎಷ್ಟೋ ಸತಿ, ಸರಿ ಹೋಗ್ತಾ ಇಲ್ವಾ, ನೀನು ಟಾಲರೇಟ್ ಮಾಡೋ ಅವಶ್ಯಕತೆ ಇಲ್ಲ, ನಿನ್ಗೆ ಇದಕ್ಕೋಸ್ಕರ ಅಲ್ಲ ನಾವು ಮದುವೆ ಮಾಡಿದ್ದು.
ಓಕೆ. ಹ್ಮ್. ಹೌದು. ಹ್ಮ್. ಅಷ್ಟೊಂದು ಸಹಿಸ್ಕೊಂಡು ಹೋಗ್ಬೇಡ.
ಅಬ್ಸಲ್ಯೂಟ್ಲಿ. ಸೊ ಅದರಿಂದ ಅದು ತುಂಬ ಸುಲಭ ಆಗೋಗ್ತಾ ಇದೆ.
ಹಾ. ಹ್ಮ್.
ಇದು ಒಂದು ಪಾಸಿಟಿವ್ ಸೈಡಲ್ಲಿ ನೋಡೋದಾದ್ರೆ ಇದನ್ನು ತಪ್ಪು ನಾವು ಹೇಳಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಆದರೆ ನೆಗೆಟಿವ್ ಸೈಡಲ್ಲಿ ಡಿವೋರ್ಸ್ ರೇಟ್ಸ್ನ ನೋಡೋದಾದರೆ ಇಲ್ಲಿ ಪ್ರಾಬ್ಲಮ್ ಏನು ಅಂತಂದರೆ, ಕ್ಷಮಿಸಿ ನಾನು ಇದನ್ನು ಎಲ್ಲರಿಗೂ ಹೇಳ್ತಾ ಇಲ್ಲ, ಬಟ್ ತುಂಬ ಜನಕ್ಕೆ ಅನ್ವಯಿಸುತ್ತೆ, ಇಮೋಷ್ನಲ್ ಮೆಚ್ಯೂರಿಟಿನೇ ಇಲ್ಲದೆ, ಆ ಒಂದು ಸೆನ್ಸಿಟಿವಿಟಿನೇ ಇಲ್ಲದೆ, ಒಂದು ಮ್ಯಾರೇಜ್ಗೆ ನಾನು ಎಷ್ಟು ಕಲ್ತ್ಕೋಬೇಕು, ಎವಾಲ್ವ್ ಆಗಬೇಕು, ಫ್ಲೆಕ್ಸಿಬಲ್ ಆಗಬೇಕು ಅನ್ನೋ ಸ್ವಲ್ಪ ಕೂಡ, ಯಾಕಂದರೆ ಅದು ಬುಕ್ಕಲ್ಲಿ ಸಿಗೋದಿಲ್ಲ, ಟೆಕ್ಸ್ಟ್ ಬುಕ್ಕಲ್ಲಿ ಹೇಳ್ಕೊಟ್ಟಿಲ್ಲ.
ಹ್ಮ್ ಹ್ಮ್. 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 ಹೌದು.
ಮದುವೆಗೆ ಅಷ್ಟು ಗ್ರ್ಯಾಂಡಾಗಿ ಈಗೆಲ್ಲ ಲಕ್ಷ ಅಲ್ಲ ಕೋಟಿಗಟ್ಟಲೆ ಕೊಟ್ಟು ಸಂಪಾದನೆ ಮಾಡಿ ಖರ್ಚು ಮಾಡಿ ಇದು ಮಾಡ್ತಾರೆ ಮದುವೆ.
ಹ್ಮ್. ಹ್ಮ್.
ಅದೆಲ್ಲ ಮಾಡ್ಬೇಕಾದ್ರೆ ಈ ವಿಚಾರಗಳು ಎಲ್ಲೂ ಹೈಲೈಟೇ ಆಗೋದಿಲ್ಲ.
ಹ್ಮ್ ಹ್ಮ್.
ಆ ಥರ ಆಗ್ಬೇಕಾದ್ರೆ ಇಲ್ಲಿ ಅಕಾಮಡೇಟಿಂಗು ಅಥವಾ ಫ್ಯಾಮಿಲಿ ವ್ಯಾಲ್ಯೂಸು ಅಥವಾ ಮ್ಯಾರೇಜಿಗೆ ಬೇಕಾಗೋ ಇಂಗ್ರೀಡಿಯೆಂಟ್ಸು ಇದ್ರ ಬಗ್ಗೆ ಓಪನ್ನೆಸ್ಸೇ ಇಲ್ಲದೆ ಒಂದು ರೀತಿ ದಡ್ಡತನದಲ್ಲಿ ಆ ಏನೋ ಒಂದು ಇದು ಕೇವಲ ಎಕ್ಸೈಟ್ಮೆಂಟನ್ನು ಕಂಟಿನ್ಯೂಸ್ ಆಗಿ ಕೊಡುತ್ತೇನೋ, ಒಂದು ಐಡಿಯಲ್ ಪಾರ್ಟ್ನರ್ನ ಹುಡುಕ್ಬಿಟ್ರೆ ಮುಗಿದೋಯ್ತು ಅಲ್ಲಿಗೆ, ಅಂದರೆ ಎದುರುಗಡೆ ಇರೋರು ಐಡಿಯಲ್ ಆಗಿರಬೇಕು, ತಪ್ಪು ತಿಳ್ಕೊಬೇಡಿ.
ಹ್ಮ್. ಹ್ಮ್. ವೆಲ್ ಸೆಟಲ್ಡ್ ಆಗಿದ್ರೆ ಸಾಕು ಅನ್ನೋ ತರದ್ ಯೋಚನೆ ಇರುತ್ತೆ.
Exactly, please don't get me wrong. ನಾನು ಹೆಣ್ಮಗು, ನಾನು ಹೆಣ್ಮಕ್ಳು ತುಂಬ ಸಪೋರ್ಟ್ ಮಾಡ್ತೀನಿ, ಅದ್ರಲ್ಲಿ ಡೌಟ್ ಇಲ್ಲ.
ಹ. ಹ.
ಆದರೆ ನನ್ನ ಹತ್ರ ಎಷ್ಟೋ ಜನ ಹೆಣ್ಮಕ್ಳು ಬರ್ತಾರಲ್ಲ, ಯಂಗ್ಸ್ಟರ್ಸು, ಮದುವೆ ಆಗಬೇಕು ಮೇಡಮ್ ಆಗಿಲ್ಲ ಅಂತೆಲ್ಲ ಕನ್ಸರ್ನ್ಸ್ ಹೇಳ್ಬೇಕಾರೆ ಈ ಟೇಲರ್ಗೆ ಬಟ್ಟೆ ಮೆಷರ್ಮೆಂಟ್ ಕೊಡ್ತಾರಲ್ಲ, ಆ ಥರ ಪಟ್ಟಿ ಹಿಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಮೇಡಮ್ ನನಗೆ ಯಾವ ಥರ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಹೈಟು, ವೇಟು, ಬಣ್ಣ, ಸ್ಯಾಲ್ರಿ, ಅವ್ರ ತಂದೆ ಆಸ್ತಿ ಸಂಪಾದನೆ, ಯಾವ ಕಾರ್ ಓಡಿಸ್ಬೇಕು, ತಪ್ಪು ಅಂತ ನಾನು ಹೇಳ್ತಾನೇ ಇಲ್ಲ.
ಹ.
ಸರಿ, ಅವ್ರದ್ದೆಲ್ಲ ಕ್ವಾಲಿಟೀಸ್ ಹೇಳಿದ್ರೆ ನಿಮ್ಮದು ಅದು ಚರ್ಚೆಗೆ ಬರಲ್ಲ, ನಗ್ತಾರೆ ಹಂಗೆ ಕೇಳಿದ್ರೆ, ಹಾಂ ಹಾಂ ಅಂತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಆಯ್ತಮ್ಮ, ನಿನಗೆ ಯಾವ ಥರ ಬೇಕೋ ಆ ಥರ ಮ್ಯಾನಿಫೆಸ್ಟ್ ಮಾಡು, ಬ್ರಹ್ಮಾಂಡ ತುಂಬ ದೊಡ್ಡದಾಗಿದೆ, ನಿನಗೆ ಬೇಕಾಗಿರೋ ಥರ ಗಂಡನ ಅಟ್ರಾಕ್ಟ್ ಮಾಡ್ಬೋದು.
ಹಾ.
But how about your emotional maturity?
ಹಾ, ಹಾ. ಅವ್ರಿಗೆ ತಕ್ಕನಂಗ್ ನಾನ್ ಹೆಂಗ್ ಹೆಂಗಿದ್ದೀನಿ ಅನ್ನೋದನ್ನು ನೋಡ್ಬೇಕಲ್ವಾ? ಹಾ.
ಎಕ್ಸಾಕ್ಟ್ಲಿ, ನಾನು ಏನು ಸಂಪಾದನೆ ಮಾಡ್ತೀನಿ, ನನ್ನ ವ್ಯಾಲ್ಯೂಸ್ ಏನು, ನಾನೆಷ್ಟು ಫ್ಲೆಕ್ಸಿಬಲ್ ಆಗಿರ್ಬೋದು, ಅವ್ರ ಕ್ಯಾಲಿಬರ್ಗೆ ನಾನು ಮ್ಯಾಚ್ ಆಗ್ತೀನ, ನನಗೆ ಆ ವ್ಯಾಲ್ಯೂಸ್ ಇದೆಯಾ, ಆ ಫ್ಲೆಕ್ಸಿಬಿಲಿಟಿ ಇದೆಯಾ?
ಹ್ಮ್.
ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್.
ಇದು ನಾನು ಆಗಲೇ ಹೇಳಿದಾಗ ಎಲ್ಲರಿಗೂ ಅನ್ವಯಿಸಲ್ಲ ಖಂಡಿತ, ಬಟ್ ಇದೊಂಥರ ಈ ಥರನೂ ಇದೆಯಾ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೆ ಇದು ತುಂಬ ಅಪ್ರೋಪ್ರಿಯೇಟ್ ಎಕ್ಸಾಂಪಲ್ಲು.
ಹ್ಮ್. ಓಕೆ.
ಈಗ ಉದಾಹರಣೆಗೆ ಒಂದು ಹೆಣ್ಮಗು ಆಯಿತಾ, ಆ ಹುಡುಗಿ ಒಂದು ಹುಡುಗನ ಪ್ರೀತಿಸ್ತಾ ಇರ್ತಾರೆ ಕಾಲೇಜಲ್ಲಿ ಅಂತ ಇಟ್ಕೊಳ್ಳಿ.
ಹ್ಮ್. ಹ್ಮ್, ಹ್ಮ್.
ಆ್ಯಂಡ್ ಅವ್ರ ತಂದೆ ಅಷ್ಟು ಪ್ರೀತಿ ಕೊಟ್ಟಿರಲ್ಲ ಮನೇಲಿ, ತುಂಬ ಅಪ್ಪ ಅಮ್ಮನೂ ಕಿತ್ತಾಡ್ತಾ ಇರ್ತಾರೆ. ಸೊ ಅವಳು ಡೆಸ್ಪ್ರೇಟ್ ಆಗಿರ್ತಾಳೆ, ಯಾರಾದರೂ ಪ್ರೀತಿ ಕೊಡಬೇಕು ಅಂತ ಯಾರೋ ಹುಡುಗನ ಇಷ್ಟಪಡ್ತಿರ್ತಾಳೆ.
ಹ್ಮ್. ಹ್ಮ್.
ಅಪ್ಪ ತುಂಬ ಸ್ಟ್ರಿಕ್ಟ್ ಆ್ಯಂಡ್ ರಿಸ್ಟ್ರಿಕ್ಟಿವ್ ಆಗಿರೋದ್ರಿಂದ ಆಕೆಗೆ ಅವನನ್ನು ಮದುವೆ ಮಾಡ್ಕೊಳಕ್ ಬಿಡಲ್ಲ.
ಹ್ಮ್.
ಅಲ್ಲಿ ಜಾತಿ ವಿಷಯ ಬಂತೋ ಅಪ್ಪಂದು ಈಗೋ ಬಂತೋ ಬೇಡ ನಮ್ಗೆ, ಅದು ಮದುವೆ ಮಾಡ್ಕೊಳಕ್ ಬಿಡಲ್ಲ.
ಹ್ಮ್.
ಈ ಹುಡುಗಿ ಒಳಗಡೆನೆ ಆಲ್ರೆಡಿ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅನ್ನೋ ರಿಸೆಂಟ್ಮೆಂಟು, ದ್ವೇಷ, ಸೇಡು, ಸಿಟ್ಟು ಸುಪ್ತವಾಗಿ ಒಳಗಡೆ ಕೂತಿರುತ್ತೆ.
ಹ್ಮ್.
ಆದರೆ ಫಸ್ಟ್ ಆಫ್ ಆಲ್ ಹೆಣ್ಮಗು ಮತ್ತೆ ಅದನ್ನು ಹೇಳಿ ಬೈದು ಅಪ್ಪನಿಗೆ ಅಪ್ಪ ಇದು ಸರಿ ಇಲ್ಲ ಅಂತ ಹೇಳೋಷ್ಟು ಆ ಒಂದು ಕ್ಯಾಲಿಬರ್ ಇರೋದಿಲ್ಲ ಮಗುಗೆ.
ಹ್ಮ್.
ಮೋರ್ ಓವರ್ ಪ್ರೀತಿಸೋನ ಮದುವೆ ಮಾಡ್ಕೊಳ್ಳೋಕ್ಕೂ ಬಿಟ್ಟಿಲ್ಲ ಅನ್ನೋದೆಲ್ಲ ಒಳಗಡೆ ಬಾಯ್ಲ್ ಆಗುತ್ತೆ.
ಹೌದು.
ಪರವಾಗಿಲ್ಲ, ಅಪ್ಪ ಅಮ್ಮ ಇಮೋಷ್ನಲಿ ಡಿಸ್ಟರ್ಬ್ ಆದರೂ ಅದು ಬಿಟ್ಬಿಡುತ್ತೆ ಆ ಹುಡುಗನ್ನ, ಅರೇಂಜ್ ಮ್ಯಾರೇಜೇ ಮದುವೆ ಆಗುತ್ತೆ ಅಂತ ಅಂದ್ಕೊಳ್ಳೋಣ. ನಾನಿಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನಾನು ಲೈವ್ ಆಗಿ ನೋಡಿರೋ ಎಕ್ಸಾಂಪಲ್ನೇ ಹೇಳ್ತಾ ಇದ್ದೀನಿ.
Okay, okay.
ಆದರೆ ಈ ಮಗು ಒಳಗಡೆ ಒಂದು ಸಣ್ಣ ದ್ವೇಷವನ್ನು ಡೆವಲಪ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಏನು, ಓಹ್ ನಿನ್ನ ಡಿಸಿಷನ್ ಕರೆಕ್ಟು, ನನ್ನ ಡಿಸಿಷನ್ ತಪ್ಪು ಅಂತ ಹೇಳಿದ್ಯಲ್ಲ, ಇರು ಮಾಡ್ತೀನಿ ನಿನಗೆ ಅಂತ ಹೇಳಿ over the period of time, ಮದುವೆ ಆದಮೇಲೆ ಎರಡು ಮೂರು ವರ್ಷ ಆದಮೇಲೆ ಅಪ್ಪ ಅಮ್ಮನಿಗೆ, ಅಪ್ಪ ನೋಡು ಹಂಗೆ ಮಾಡಿದ್ರು, ಅಮ್ಮ ನೋಡು ಹಿಂಗೆ ಮಾಡಿದ್ರು, ನೋಡು ಇವತ್ತು ನಂಗೆ ಇಷ್ಟ ಇಲ್ಲ ಅಂದರು ಅತ್ತೆ ಮನೆ ಕರ್ಕೊಂಡೋದ್ರು, ನೋಡು ಅವ್ರು ಶೂಸ್ ಹಾಕೊಂಡು ಒಳಗಡೆ ಬಂದ್ಬಿಟ್ರು, ನೋಡು ಅವ್ರು ನಂಗೆ ಇವತ್ತು ಸೀರೆನೇ ಕೊಡ್ಸಿಲ್ಲ, ನೋಡು ಅವ್ರು ಇವತ್ತು ನನ್ನ ಏ ಅಂದ್ಬಿಟ್ರು, ಈ ಥರ ಹೈಲೈಟ್ ಮಾಡಿ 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 ಕೊನೆಗೆ ಓ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಬೇಕು ಅಂದರೆ ನನ್ನ ಡಿಸಿಷನ್ ಏನಿತ್ತು ಅದು ಕರೆಕ್ಟು ಅಂತ ನಾನು ಪ್ರೂವ್ ಮಾಡಬೇಕು.
ಹ್ಮ್, ಹ್ಮ್. ಹ್ಮ್. ಹಾ. ಹೌದು.
ನನಗೆ ಧೋರಣೆ ಆಗ್ತಾ ಇದೆ, ಅತ್ಯಾಚಾರ ಆಗ್ತಾ ಇದೆ, ನಾನು ಪವರ್ಫುಲ್ ಹುಡುಗಿ ಅಂತ ನಾನು ತೋರಿಸ್ಬೇಕು, ನನ್ನ ಪವರ್ನ ಎಕ್ಸ್ಪ್ರೆಸ್ ಮಾಡ್ಬೇಕು.
ಹ್ಮ್.
ತಪ್ಪಿಲ್ಲ ಹುಡುಗಂದ ಏನಿದೆ?
ಹೌದು.
ಸೊ ನಾನು ಖಂಡಿತ ಯಾವ ಗಂಡ್ಮಕ್ಳು ವಹಿಸ್ಕೊಂಡು ಮಾತಾಡ್ತಾರೆ, ಯಾಕಂದ್ರೆ ಒಂದೊಂದು ಕೇಸು ಡಿಫ್ರೆಂಟ್ ಅಮ್ಮ, ಒಂದೊಂದು ಕೇಸು ಎಲ್ಲ ಹೆಣ್ಮಕ್ಳು ಹೀಗೆ, ಎಲ್ಲ ಗಂಡಸರು ಹೀಗೆ, ಲವ್ ಮಾಡಿದವರೆಲ್ಲ ಹೀಗೆ.
ಖಂಡಿತ. ಹೌದು, ಹೌದು.
ನಾವು ಸೈಕಾಲಜಿಗೆ ಬ್ಲ್ಯಾಂಕೆಟ್ ಅನಾಲಿಸಿಸ್ ಮಾಡೋಕ್ ಆಗಲ್ಲ.
ಹ್ಮ್.
ಈಗ ನಿಮಗೆ ಈ ಗಿಡ ಇಷ್ಟ ಆಗಿದ್ರೆ ನಿಮ್ಮ ರೀಸನ್ಸ್ ಬೇರೆ, ನನಗೆ ಇಷ್ಟ ಆಗಿರಬಹುದು, ಆದರೆ ನನ್ನ ರೀಸನ್ಸ್ ಬೇರೆ ಇರುತ್ತೆ.
ಹೌದು, ಕಾರಣಗಳು ಬೇರೆ ಇರ್ಬೋದು.
ಆಬ್ಸಲ್ಯೂಟ್ಲಿ. ಡಿಸ್ಲೈಕಿಂಗಿಗೂ ಅಷ್ಟೇ.
ಹ್ಮ್.
ಸೊ ಈಗ ಆ ದ್ವೇಷವನ್ನು ವಾಂತಿ ಮಾಡೋಕ್ಕೆ ಆಕೆ ಸಾಧಾರಣವಾಗಿ ಒಂದು ಅಬೌವ್ ಆವ್ರೇಜ್ ಒಂದು ಪರ್ಸನಾಲಿಟಿ ಇರೋ ಹುಡುಗನ್ನ ವಿಲನ್ ಮಾಡಿ ಅದನ್ನ ಒಂದು ತುಂಬ ಕೆಟ್ಟದಾಗಿ ಹೈಲೈಟ್ ಮಾಡಿ ಅವ್ರ ಫ್ಯಾಮಿಲಿಗೂ ಟಾರ್ಚರ್ ಕೊಟ್ಟು ಆಕೆ ಅಲ್ಲಿಂದ ಆಚೆ ಹೋಗಿ ನಾನು ತುಂಬ ಒಳ್ಳೆಯವಳು, ನನ್ನ ವಿಕ್ಟಿಮ್ ಮಾಡಿದ್ರು ಅನ್ನೋ ಥರ ಹೈಲೈಟ್ ಮಾಡಿದಾಗ ಇಲ್ಲಿ ಡಿವೋರ್ಸ್ಗೆ ಏನ್ ಕಾರಣ ಅಂತ ನಾವು ಹುಡುಗ ಹುಡುಗಿ ಮಧ್ಯೆ ಎಷ್ಟು ಹುಡುಕಿದ್ರು ಸಿಗತ್ತಾ?
ಹ್ಮ್. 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 ಇಲ್ಲ, ಅದ್ರಲ್ಲಿ ಮೂಲನೇ ಬೇರೆ ಇರುತ್ತೆ.
ಅಬ್ಸಲ್ಯೂಟ್ಲಿ. ಸೊ ಇಲ್ಲಿ ಇಮೋಷನಲ್ ಮೆಚುರಿಟಿ, ಸೆನ್ಸಿಟಿವಿಟಿ ಇದೆಲ್ಲ ತುಂಬಾ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ.
ಹ್ಮ್ ಹ್ಮ್
ನೀವು ಆ ಹುಡುಗಿಗೆ ಎಷ್ಟಾದರೂ ಕೌನ್ಸಿಲ್ ಮಾಡಿ, ಅವಳು ಹೇಗಾದರೂ ಇಲ್ಲ ನಂಗೆ ಅತ್ಯಾಚಾರ ಆಗ್ತಾ ಇದೆ, ನನ್ನ ಕಾಲ್ ಮೇಲೆ ನಾನು ನಿಂತ್ಕೋತೀನಿ, ಹೇಳಿ ನನಗೆ ಹತ್ತು ರೂಪಾಯಿ ಸಂಬಳ ಬಂದು ಪರವಾಗಿಲ್ಲ, ನಾನು ನನ್ನ ಮಕ್ಕಳನ್ನ ಸಾಕ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ಕೊನೆಗೆ ಆ ಸಿಸ್ಟಮ್ನ ಡಿಸ್ಪ್ರೂವ್ ಮಾಡೋಕ್ಕೆ ಹೋಗಿ ಅಲ್ಲಿ ಚೆನ್ನಾಗಿರೋ ಸಂಸಾರ ಹಾಳಾಗೋಗುತ್ತೆ.
ಹ್ಮ್
ಅಲ್ಲ ಹುಡುಗಂಗೆ ಅನ್ನಿಸ್ತಾನೆ ಇರುತ್ತೆ, ನಾನು ಆಲ್ಮೋಸ್ಟ್ ಎಲ್ಲ ಮಾಡಿದ್ನಲ್ಲ, ಇಲ್ಲ ಅವಳಿಗೆ ಬೇಕಾಗೋ ಸ್ಪೇಸ್ ನಾನು ಕೊಟ್ಟನಲ್ಲ, ಏನಾಯಿತು ಏನಾಯಿತು ಅಂತ ಅಲ್ಲಿ ಪಾಪ ತಲೆ ಕೆಡ್ತಾರೆ.
ಹ್ಮ್ ಹ್ಮ್ ಆದ್ರೆ ಪಾಪ ಹುಡುಗನ್ ತಪ್ಪೇ ಇಲ್ಲ ಅಲ್ಲಿ.
ಅಬ್ಸಲ್ಯೂಟ್. ಈ ಥರ ಸಿಕ್ಕಾಕೊಂಡಿರೋರು ಎಷ್ಟೋ ಜನ ಇದ್ದಾರೆ.
ಹ್ಮ್
ಅವರು ಆ ವಿಚಾರಗಳನ್ನು ಹೇಳಬೇಕಾದ್ರೇ ನಮಗೆ ಅಯ್ಯೋ ಇದೊಂದು ಸಣ್ಣದು ಪಾಪ ಮದುವೆಕ್ಕಿಂತ ಮುಂಚೆ ಸರಿ ಹೊಟ್ಟೋಗಿದ್ರೆ ಸೈಕಲಾಜಿಕಲಿ ಅವ್ರ ಮನೆಯಲ್ಲಿ ಇವ್ರ ಫ್ಯಾಮಿಲಿನೇ ಉಳಿತಾ ಇತ್ತಲ್ಲ ಅನ್ಸುತ್ತೆ.
ಹ್ಮ್ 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 ಹೌದು ಹೌದು.
ಬಟ್ ನಮ್ಗೆ ಯಾವಾಗಲೂ ಅನ್ಸುತ್ತೆ ಹುಡುಗ ಸರಿ ಇಲ್ಲ, ಹುಡುಗಿ ಸರಿ ಇಲ್ಲ, ಹುಡುಗ ಸರಿ ಇಲ್ಲ, ಹುಡುಗಿ ಯಾವುದೋ ಒಂದು. ಅಂದರೆ ನಮ್ಮ ಬ್ರೈನ್ ಹೇಗೆ ಅಂದರೆ ಹೊರಗಡೆಯಿಂದ ನೋಡೋರ್ಗೆ ಎಲ್ಲಾದರೂ ಒಂದು ಕಡೆ ಬೆರಳಿಟ್ಬಿಟ್ಟು ಇದು ಸರಿ ಇಲ್ಲ ಅಂತ ಹೇಳ್ಬಿಡ್ಬೇಕು. ಅದು ಹಂಗೆ ವರ್ಕ್ ಆಗಲ್ಲ, ಅದು ತುಂಬ ಗೋಜಾಗೋಗಿರುತ್ತೆ ಒಳಗಡೆ.
ಹ್ಮ್
ಆದ್ರಿಂದ ಇಲ್ಲಿ ಕೋರ್ ಇಶ್ಯೂವನ್ನು ನೋಡ್ಬೇಕಾದ್ರೆ story will be something different, ಅದು ನೋಡೋ ಅವಶ್ಯಕತೆ ಇರುತ್ತೆ.
ಹೌದು.
ಎಸ್,
ಓಕೆ ಓಕೆ ಮೇಡಮ್, ನೀವು ಡಿವೋರ್ಸ್ ಕೇಸ್ ಬಗ್ಗೆ ಹೇಳಿದ್ರಿ. ಆದ್ರೆ ಡಿವೋರ್ಸ್ ಆದ್ಮೇಲೆ ಅವರಿಬ್ಬರ ನಡುವೆ ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಜನ ನೋಡೋದಿಲ್ಲ.
ಹೌದು
ಆದ್ರೆ ಫಸ್ಟ್ ಬ್ಲೇಮ್ ಬರುದು ಆ ಹುಡುಗಿ ಮೇಲೇನೆ.
ಹೌದು.
ಅವಳು ದುಡ್ಡಿಗೋಸ್ಕರನೇ ಮದುವೆ ಆಗಿ ಡಿವೋರ್ಸ್ ಆದ್ಲು, ಡಿವೋರ್ಸ್ ಆದ್ಮೇಲೆ ಇಂತಿಷ್ಟು ಹಣ ಅಂತ ಅವಳಿಗೆ ಸಿಗುತ್ತೆ, ಜೀವನಾಂಶ ಸಿಗುತ್ತೆ, ಅವಳ ಲೈಫ್ ಸೆಟಲ್ ಆಯ್ತು, ಆ ಹುಡುಗನ್ ಲೈಫೇ ಹಾಳಾಗೋಯ್ತು ಅಂತ ಯೋಚನೆ ಮಾಡೋರು ಇರ್ತಾರೆ. ಬಟ್ ಸೊಸೈಟಿ ಯಾಕೆ ಆ ಹುಡುಗಿ ಪರವಾಗಿಯೂ ಅವಳಿಗೂ ಪ್ರಾಬ್ಲಮ್ ಇರಬಹುದು ಅಂತ ಆ ಒಂದು ಆಂಗಲ್ ಅಲ್ಲೂ ಕೂಡ ಯಾಕೆ ಯೋಚನೆ ಮಾಡೋದಿಲ್ಲ ಅಂತ?
ನಮಗೆ ಜಡ್ಜ್ ಮಾಡೋದು ತುಂಬ ಇಷ್ಟ ಅಮ್ಮ ಜನಕ್ಕೆ.
ಹೌದು.
ಅಂದರೆ ಇವ್ರು ಸರಿ ಇಲ್ಲ ಅಂತ ಹೇಳಿದ ತಕ್ಷಣ ನಮಗೇನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಡುತ್ತೆ.
ಹ್ಮ್ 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 ಹ್ಮ್
ಬಟ್ ಆಗಲೇ ನಾನು ಹೇಳ್ದಾಗೆ ಕಾರಣಗಳು ತುಂಬ ವಿಚಿತ್ರದಲ್ಲಿ ವಿಚಿತ್ರವಾಗೂ ಇರಬಹುದು, ಅಥವಾ ಇಬ್ಬರದು ಈಕ್ವಲ್ ಪ್ರಪೋರ್ಷನ್ ಆಗಿ ಇಬ್ರು they are not working collectively towards a healthy marriage ಅನ್ನೋದು ಇರಬಹುದು.
ಹ್ಮ್
ಆ ಮೆಚ್ಯೂರಿಟಿನೇ ಇರಲ್ಲ.
ಹೌದು.
ಈಗ ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಈಗ ಗಂಡು ಮಕ್ಕಳು ಯೂಶಲಿ ಇಮೋಷನಲಿ ಎಕ್ಸ್ಪ್ರೆಸಿವ್ ಅಲ್ಲ, ಅದು ನೇಚರ್ ಆಫ್ ಮೆನ್. ಅದು ನೀವು ಎಷ್ಟೇ ಅವ್ರಿಗೆ ಟ್ರೈನಿಂಗ್ ಕೊಡಿ, I love you ಅಂತ ಹೇಳಿದ್ರೇ ಲವ್ವಾ, ಹೂವು ತಂದು ಕೊಟ್ರೇನೆ ನಾನು ನಿನ್ನ ಪ್ರೀತಿಸ್ತೀನಿ ಅಂತಾರ ಅಂತ ಅವ್ರು ಹೇಳ್ತಾರೆ.
ಹೌದು. ಹ್ಮ್
ಒಂದು ಹೆಣ್ಮಗು ಏನು ಒಂದು I love you ಅಂತಾನೂ ಹೇಳೋಕ್ಕಾಗಲ್ವಾ ಇವ್ರಿಗೆ ಅಂತ ಹೇಳ್ತಾರೆ. Because ಫೆಮಿನಿನ್ ಎನರ್ಜಿನೇ ಹಾಗೆ, ಮ್ಯಾಸ್ಕುಲಿನ್ ಎನರ್ಜಿನೇ ಹೀಗೆ.
ಹೌದು. ನಾವು ತುಂಬಾ ಎಕ್ಸ್ಪ್ರೆಸ್ ಮಾಡ್ತೀವಿ.
ಎಸ್, ಗಂಡಸರು ಹಾಗೇನೆ.
ಹ್ಮ್ ಹ್ಮ್
ಈಗ ಆಗಿದ್ದೀನಿ ಅಂತ ಅನ್ಕೊಂಡು ಮದುವೆ ಆದ್ಮೇಲೂ ನಮ್ಮ ಅಪ್ಪ ಅಮ್ಮ ಏನು ಆ ಥರ ಎಲ್ಲ ಆ ಥರ ಇರಲೇ ಇಲ್ಲ, ಏನು ಜೊತೇಲಿ ಇಲ್ವಾ, ನಾನು ಹೀಗೆ ಇರೋದು ಅಂತ ಆತ ಹೇಳ್ತಾ ಕೂತ್ರೆ ಆಗ you are not working towards the marriage.
ಹ್ಮ್
ಅದು ಕ್ಲಿಯರಾಗಿ ಗೊತ್ತಾಗುತ್ತೆ.
ಹ್ಮ್
ಹೌದು, ಆತ ಹಾಗೆ ಇರ್ಬೋದು, ಅವ್ರ ತಂಗಿಗೋ ಅಕ್ಕನಿಗೋ I love you ಕಣೆ ಅಂತ ಹೇಳಿಲ್ದೇ ಇರ್ಬೋದು. ನಮ್ಮ ಮನೆಗಳಲ್ಲೂ ಈಗ ಅಣ್ಣ ತಂಗಿಗೋ I love you ಅಂತ ಏನು ಹೇಳ್ತೀವಾ?
ಹ್ಮ್ ಹ್ಮ್ <laughs> ಇಲ್ಲ.
It looks very funny. ನಾವು ಎಂಟೈರ್ ಲೈಫಲ್ಲಿ ನಮ್ಮ ಅಪ್ಪಂದಿರನ್ನ ಹಗ್ಗು ಮಾಡಿರಲ್ಲ ಅಲ್ವಾ?
ಹೌದು. ಹೌದು.
ಅಪ್ಪ ಅಂದ್ರೆ ಎಷ್ಟು ಪ್ರೀತಿ ಇರುತ್ತೆ, ಬಟ್ ನಾವು ಅವ್ರನ್ನ ಮುಟ್ಟು ಆಶೀರ್ವಾದ ಮಾಡಕ್ ಮುಟ್ಟೋದ್ ಬಿಟ್ರೆ ಸುಮ್ ಸುಮ್ನೆ ನಾವು ಹೋಗಿ ಅವ್ರನ್ನ ಹಗ್ ಮಾಡೋದು ಇರಲ್ಲ ಎಷ್ಟೋ ಮನೇಲಿ.
ಹ್ಮ್ ಹೌದು ಹೌದು. ಹ್ಮ್. ಹ್ಮ್.
ಇವಾಗ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಬಟ್ if U C, ನಮ್ಮ ಜನ್ರೇಷನ್ ಅವರೆಲ್ಲ ಆ ಥರ ಎಲ್ಲ ಏನು ಎಕ್ಸ್ಪ್ರೆಸಿವ್ ಇರಲೇ ಇಲ್ಲ.
hmm hmm hmm. ಹೌದು. ಹ್ಮ್.
But we knew that there was immense love. ಆದರೆ ಅದನ್ನು ನಾನು ಒಂದು ಯಾರ್ಡ್ ಸ್ಟಿಕ್ ಥರ ಇಟ್ಕೊಂಡು ನಾನು ಹಾಗೇ ಇರ್ತೀನಿ ಅಂತ ಧೋರಣೆ ತೋರಿಸಿದ್ರೆ ಖಂಡಿತ ನೀವು ಕಲೆಕ್ಟಿವ್ ಆಗಿ ಮ್ಯಾರೇಜ್ ಕಡೆ ವರ್ಕ್ ಮಾಡ್ತಾ ಇಲ್ಲ ಅಂತ ಅರ್ಥ.
ಹ್ಮ್.
ಅದು ಸಾರಿ ಕೇಳೋದಿರಬಹುದು, ನಿನಗೇನಾದರೂ ಬೇಕಾ ಅಂತ ಕೇಳೋದಿರಬಹುದು, ಇವತ್ತು ದಿನ ಹೇಗಿತ್ತು ಅಂತ ಕೇಳೋದಿರ್ಬೋದು.
ಹ್ಮ್.
ಈ ನಡುವೆ ತುಂಬ ಜಾಸ್ತಿ ಕಿರಿಕಿರಿ ಆಗ್ತಾ ಇರೋದು ನಂಗೆ ಸೀರೆ ತಂದು ಕೊಟ್ಟಿಲ್ಲ, ಅಥವಾ ಎಲ್ಲೆಲ್ಲೋ ಕರ್ಕೊಂಡು ಹೋಗಿಲ್ಲ, ಅಥವಾ ದೊಡ್ಡದ ಪ್ರಾಪರ್ಟಿ ಇಲ್ಲ ಅಂತ ಅಲ್ಲ.
ಹ್ಮ್.
ನಾನೇ ನೋಡಿರೋ ಕೇಸಸ್ ನಾನು ಹೇಳ್ತಾ ಇರೋದು. ಯಾಕಂದರೆ ಈಗ ಫಿನಾನ್ಷಿಯಲಿ ಅಪ್ಪ ಅಮ್ಮಂದಿರೇ ಏ ನನ್ನ ಮಗಳು ಸೆಟ್ಲ್ ಆಗಬೇಕು ಅಥವಾ ನನ್ನ ಮಗ ಸೆಟ್ಲ್ ಆಗಬೇಕು ಅಂತ ಒಂದಷ್ಟು ಸ್ಟ್ಯಾಂಡರ್ಡ್ ಇದಿರೋದು ಎಷ್ಟೋ ಇದು ಬರುತ್ತೆ.
ಹ್ಮ್. ಹ್ಮ್.
ಆ ಥರ ತೀರಾ ಫಿನಾನ್ಸ್ ಇದಕ್ಕೆ ಜಗಳ ಆಗ್ತಾ ಇರೋದು ಅಷ್ಟು ಕಮ್ಮಿ ಆ್ಯಕ್ಚುಲಿ ನೀವು ನೋಡಿದ್ರೆ.
ಹೌದು. ಹೌದು. ಮದ್ವೆ ಆಗ್ಬೇಕಾದ್ರೇನೆ ಒಂದಿಷ್ಟು ಅಂತ ಕೊಟ್ಬಿಡ್ತಾರೆ.
ಸೆಟ್ಲ್ ಆಗಿಬಿಟ್ಟಿರ್ತಾರೆ ಅನ್ನೋ ಥರದೊಂದು, ಸೆಟ್ಲ್ ಆಗಿದ್ದೀರಾ ಅಂತಾನೆ ನೋಡಿ ಮದುವೆ ಮಾಡ್ಕೊಳ್ಳೋದು ಒಂದು ಬಿಡಿ.
ಹೌದು. ಹ್ಮ್. ಹೌದು.
ಬಟ್ ಈ ನ್ಯೂಯಾನ್ಸಸ್ ಅಂತೀವಿ, ಸಣ್ಣ ಸಣ್ಣ ಸೂಕ್ಷ್ಮ ವಿಷಯಗಳಿದೆಯಲ್ಲ, ಮನೆಗೆ ಬರ್ತಾರೆ ಹಾಯ್ ಅಂತಾನೆ ಹೇಳಲ್ಲ ಮೇಡಮ್, ಬಂದ್ಬಿಟ್ಟು ಹಾಗೆ ಬಾತ್ರೂಮ್ ಒಳಗಡೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್.
ನಾವೇನು ಪ್ರಾಣಿಗಳ ಇಲ್ಲಿ ಕೂತಿರೋರು ಅಂತ ಹೆಣ್ಮಕ್ಳು ಕೇಳ್ತಾರೆ. ಕರೆಕ್ಟ್ ಅಲ್ವಾ ಹೆಣ್ಮಗು ಕೇಳೋದು?
ಹೌದು. ಹ್ಮ್.
ಸೊ ನಾನು ಹೇಳ್ತೀನಿ, ಆಯ್ತಪ್ಪ ನೀನು ಈ ಎಂಟೈರ್ ಲೈಫು ನೀನು ಹಾಗೇ ಒಳಗಡೆ ಬಂದಿರಬಹುದು ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕಾದ್ರೆ, ಆದರೆ ನೀನು ಮದುವೆ ಮಾಡ್ಕೊಂಡಿದ್ಯಪ್ಪ, ಅಲ್ಲೊಂದು ಜೀವ ನಿನಗೆ ಎಂಟು ಅವರ್ ಒಂಬತ್ತು ಅವರ್ ಹನ್ನೆರಡು ಅವರ್ ಕಾಯ್ತಿದೆ.
ಹ್ಮ್. ಕಾಯ್ತಾ ಇರುತ್ತೆ.
Hi, how was your day ಅಂತಂದರೆ ಎಷ್ಟು ಸೆಕೆಂಡ್ಸ್ ಆಯ್ತಮ್ಮ? ಎರಡು ಸೆಕೆಂಡ್ ಆಯಿತು.
ಹ್ಮ್.
But she feels noticed. ಏ ನನ್ನನ್ನು ಯಾರೋ ನೋಟಿಸ್ ಮಾಡ್ತಾ ಇದ್ದಾರೆ ಅಂತ, ಅಥವಾ ಹೊಸದ ವಾಲೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಷ್ಟೇ ಅಷ್ಟೇ.
ಹ್ಮ್. ಹ್ಮ್. ಖುಷಿಯಾಗ್ಬಿಡ್ತಾರೆ.
ಎಷ್ಟೋ ಸತಿ You won't believe, ಅಷ್ಟನ್ನೇ ಆ ಹೆಣ್ಮಗು ಒಳಗಡೆಯಿಂದ ಕೇಳ್ತಾ ಇರುತ್ತೆ.
ಹ್ಮ್. ಹ್ಮ್.
She wants to be acknowledged, she wants to be noticed.
hmm. ಹ್ಮ್. ನನಗ್ ಟೈಮ್ ಅಷ್ಟೇ ಬೇಕು ನಿಮ್ದು, ಬೇರೇನು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ.
ನೀವು ನೋಡಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಇಂಟರ್ವ್ಯೂ ನೋಡಿ, ನೀವು ಎಷ್ಟು ಚೆನ್ನಾಗಿದ್ದೀರಲ್ಲ ಏನು ಅಂದರೆ ಕೆಲವರೆಲ್ಲ ಹೇಳ್ತಾರೆ ನಾನು ಈ ಸಿನಿಮಾದಲ್ಲಿ ನೀವು ಎಷ್ಟು ದುಡ್ಡು ಮಾಡಿದ್ರಿ ಅಂತ ನಿಜವಾಗ್ಲೂ ನಾನು ಕೇಳಿಲ್ಲ.
ಹ.
ಅಥವಾ ಅವ್ರ ಗಂಡಂದಿರು ಹೇಳ್ತಾರೆ ಅವಳು ಯಾವತ್ತೂ ಕೇಳೇ ಇಲ್ಲ, all she asks for is time ಅಂತ.
ಹ್ಮ್. ಹೌದು.
ಒಂದು ಮಿಡಲ್ ಕ್ಲಾಸ್ ಹೆಣ್ಮಗುನ ಕೇಳಿ, ಅಯ್ಯೋ ನನ್ಗೆ ಬೇಡ ಮೇಡಮ್ ನಾನೇ ದುಡಿತೀನಿ, ಆ ಮನುಷ್ಯ ನಂಗೆ ಟೈಮ್ ಕೊಟ್ಟರೆ ಸಾಕು ಅಂತ ಹೇಳ್ತಾರೆ ಪಾಪ.
ಹ್ಮ್.
ಇದನ್ನು ನೀವು ರೂಢಿಸ್ಕೊಳ್ದೆ ಏನು ಎಲ್ಲ ಕೊಡ್ತಾ ಇದ್ದೀನಲ್ಲ, ಅವಳು ದುಡಿಯೋದಲ್ಲದೆ ಅವಳ್ದು ಒಂದು ರೂಪಾಯಿ ಕೇಳ್ತಾ ಇಲ್ಲ, ಅವಳು ಖರ್ಚಿಗೂ ಕೊಡ್ತಾ ಇದ್ದೀನಲ್ಲ, ಪ್ರತಿ ಬರ್ಡೇಗೂ ನಾನು ನೆಕ್ಲೆಸ್ ಕೊಡಿಸ್ತಿದ್ದೀನಲ್ಲ ಅಂತ ಎಲ್ಲ ಹೇಳಿದ್ರೆ ಅದು ಇಮೋಷ್ನಲ್ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಸಾಸಿವೆ ಸಾಸಿವೆ ಕೆಲಸನೇ ಮಾಡೋದು, ಕೊತ್ತಂಬರಿ ಕೊತ್ತಂಬರಿ ಕೆಲಸನೇ ಮಾಡೋದು, ಎಣ್ಣೆ ಎಣ್ಣೆ ಕೆಲಸನೇ ಮಾಡೋದು.
<chuckles>
ಎಣ್ಣೆ ಒಂದು ಲೀಟ್ರ್ ಉಯ್ದಿದ್ದೇನಲ್ಲ, ಆ ಫ್ಲೇವರ್ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಬರೋದಿಲ್ಲಪ್ಪ, ಒಂದು ಚಿಟಿಕೆ ಉಪ್ಪು ಹಾಕ್ಲೇಬೇಕು.
ಹೌದು ಹೌದು.
ಸೊ ಅದೊಂದು ಸಣ್ಣ ಸಟಲ್ ರೊಮ್ಯಾನ್ಸ್ ಇದೆಯಲ್ಲ, ಅದು ಅರವತ್ತು ವರ್ಷ ಆದರೂ ಬಿಡಂಗಿಲ್ಲ ನೀವು.
ಹ್ಮ್.
ಅಯ್ಯ ಬಿಡಿ ಮೇಡಮ್ ಏನ್ ಇವಾಗ ಅಂತ ಹೇಳ್ತಾರೆ.
<chuckles> ಹ್ಮ್.
ಖಂಡಿತ ಅವಶ್ಯಕತೆ ಇದೆ. ಈಗ ಒಂದು ಹೆಣ್ಮಗು ಮೆನೋಪಾಸ್ಗೆ ಹೋಗುತ್ತೆ, ಒಂದು ಹೆಂಗಸು ನಲ್ವತ್ತೈದಿಂದ ಐವತ್ತು ವರ್ಷ ಅಥವಾ ಐವತ್ತೈದು ಅಂತ ಇಟ್ಕೊಳ್ಳಿ, ಎಷ್ಟು ಹಾರ್ಮೋನ್ಸ್ ಡಿಸ್ಟರ್ಬ್ ಆಗುತ್ತಲ್ವೇ ನಮ್ಮ ಅವ್ರಿಗೆ.
ಹೌದು ಹೌದು. ಹ್ಮ್. ಹೌದು.
ನನ್ನನ್ನು ಯಾರೂ ಪ್ರೀತಿಸಲ್ಲ, ನಾನು ಯಾರೂ ಬೇಕಾಗಿಲ್ಲ, ಎಲ್ಲ ನನ್ನ ಉಪಯೋಗಿಸ್ಕೊಂಡ್ಬಿಟ್ರು, ಈಗೆಲ್ಲ ಸೆಟ್ಲ್ ಆಗಿಬಿಟ್ಟಿದ್ದಾರೆ, ಓ ಈ ಮನುಷ್ಯ ಅಂತೂ ರಾಕ್ಷಸ, ನನ್ನ ಮಿಸ್ಯೂಸ್ ಮಾಡ್ಕೊಂಡು, ಈ ಥರ ಇಲ್ಲದೇ ಇದ್ರು ಇಮೋಷನ್ಸ್ ಉಕ್ಕಿ ಉಕ್ಕಿ ಆ ಹೆಣ್ಮಗಳು ಹರಿತಾ ಇರುತ್ತೆ. ಆಗ ಐವತ್ತೈದು ಅರವತ್ತು ವರ್ಷ ಆದರೂ ಆ ಸರ್ಗೆ ಹಿಂದೆ ಬಂದು ಬೆನ್ ಸರ್ವಿ ಏನು ಮಾಡಿದ್ಯಾ ಇವತ್ತು, ಬಿಡ ನಾನು ನಿನ್ಗೊಂದು ಏನಾದರೂ ಒಂದು ಮಾಡ್ಕೊಡ್ತೀನಿ ಸೈಡಿಗೆ ಬಾ ಅಂತಾನೋ, ಇಲ್ಲ ಇದು ಲೈಟರ್ ಹಳೇದಾಗ್ಬಿಟ್ಟಿದೆ ಅಲ್ವಾ ಇವತ್ತು ಜೊತೆಲಿ ಹೋಗೋಣವಾ ತಗೋ, ಈ ಥರ ಮಾತಾಡಿಪ್ಪ ನೀವು.
ಹ್ಮ್. ಹ್ಮ್. ಹೌದು.
ಈ ಕಾರಣಗಳು ಡಿವೋರ್ಸ್ ಅಷ್ಟೇ ಅಲ್ಲ, ಮನೇಲಿದ್ದರೂ ಮೆಂಟಲಿ ಡಿವೋರ್ಸ್ ಆಗಿರೋ ಸಿಚುವೇಶನ್ ಇವತ್ತು ಎಷ್ಟೋ ಮನೆಗಳಲ್ಲಿದೆ.
ಹ್ಮ್.
ಟ್ರಸ್ಟ್ ಮೀ, ನಾನು I might be throwing an exaggerated figure, but ನಾನು ನೋಡೋದ್ರಲ್ಲಿ ಹೇಳ್ತಾ ಇದ್ದೀನಿ, please don't get me wrong.
hmm. hmm hmm.
Fifteen years of my experience, forty two thousand plus one on one session ಮಾಡಿದ್ದೀನಿ.
hmm. ಹ್ಮ್ ಹ್ಮ್.
ಇದರಲ್ಲಿ ಎಷ್ಟು ಜನ ಪೇರ್ಸ್ ಬಂದಿದ್ದಾರೆ, ಜೊತೆ ಜೊತೆಲಿ ಬರ್ತಾರೆ ಪಾಪ ಹೆಲ್ಪ್ ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಅನ್ನಿಸ್ಬಹುದು ತುಂಬ ಜನ ಒಳ್ಳೊಳ್ಳೆ ಪೇರ್ಸ್ ಬಂದಿರ್ತಾರೆ ಅಂತ. ಒಂದು ಸಾವಿರದಲ್ಲಿ ಇಬ್ಬರು ಚೆನ್ನಾಗಿದ್ದಾರೆ ಅನ್ನೋ ಗಂಡ ಹೆಂಡತಿ ಬಂದರೆ ತುಂಬ ದೊಡ್ಡ ಫಿಗರ್ ಅದು.
ಹ್ಮ್. ಓಕೆ, ಎಲ್ಲ ಪ್ರಾಬ್ಲಮ್ಸ್ ಇಟ್ಕೊಂಡೇ ಬಂದಿರ್ತಾರೆ ಈ ತರದ್ದು.
ಸಾವಿರದಲ್ಲಿ ಹೌದು, ಜೊತೆಲಿದ್ದಾಗ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಇಬ್ರು ರೂಮಲ್ಲಿ ಕೂತಿರ್ತಾರಲ್ಲ ಆವಾಗ.
ಹ್ಮ್. ಹ್ಮ್. ಹ್ಮ್.
ಸರಿ ನಾನು ಒಬ್ಬರೇ ಮಾತಾಡಬೇಕು ಹೆಣ್ಮಗು ಹತ್ರ, ನೀವು ಆಚೆ ಹೋಗಿ ಕೂತ್ಕೊಳ್ಳಿ ಸರ್ ಅಂದಾಗ ಅಯ್ಯೋ ಇವನ್ ಸತ್ರೆ ಸಾಕು, ಅಯ್ಯೋ ರಾಕ್ಷಸ ಇವನು ಅಂತ, ಅಥವಾ ಅಳಕ್ ಶುರು ಮಾಡ್ತಾರೆ.
ಹ್ಮ್. ಹಾ. ಹಾ ಹಾ ಅವಾಗ ಹೊರಗೆ ಹಾಕ್ತಾರೆ.
ಹೌದು, ಆ ದ್ವೇಷ ಅಂದರೆ ಈಗ ತಾನೇ ಅಷ್ಟು ಅಯ್ಯೋ ನನ್ನ ಗಂಡ ಗ್ರೇಟು, ನನ್ನ ಗಂಡ ಬಿಟ್ಟಿಲ್ಲ ಅಂತ ಇದ್ರು.
ಹಾ.
ಅಥವಾ ವೈಸ್ ವರ್ಸ ಆಲ್ಸೋ, ಅಂದರೆ ಹೆಂಡ್ತಿದು ಅಷ್ಟೇ, ಅಯ್ಯೋ ಮೇಡಮ್ ಕರ್ಮ ಅಂತಾರೆ.
ಹಾ ಹಾ. ಹಾ.
ಮತ್ತೆ ಆಕೆ ಪಕ್ಕದಲ್ಲಿ ಬಂದು ಕೂತ್ಕೊಂಡಾಗ ಟಿಶ್ಯೂ ಕೊಡ್ತಾರೆ, ಇದೇ ಸಮಾಧಾನ ಅಂತಾರೆ.
ಹ್ಮ್.
ಅಂದರೆ ಆ ಕಾಂಟ್ರಾಡಿಕ್ಟಿಂಗ್ ಇದು ಯಾಕೆ ಬಂತು ಅಂದರೆ ಬಾಹ್ಯ ಪ್ರಪಂಚಕ್ಕೆ ಪ್ರೋಟೋಕಾಲ್ ಮ್ಯಾಚ್ ಆಗ್ತಾ ಇದೆ, ಒಳಗಡೆ ನೀಡ್ಸ್ ಮೆಟ್ ಆಗಿಲ್ಲ ಅನ್ನೋದನ್ನು ತೋರಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಈ ಚಿಕ್ಕ ಚಿಕ್ಕ ವಿಷಯದ್ದೇ.
ಅದೇ ಸಣ್ಣ ಸಣ್ಣ ಸೂಕ್ಷ್ಮಗಳು ಕೂಡ ಅಲ್ಲಿ ಮ್ಯಾಟರ್ ಆಗುತ್ತೆ ಅಲ್ವಾ ಅಂತ.
ಆಬ್ಸಲ್ಯೂಟ್ಲಿ. ನನ್ನ ಚಪ್ಪಲಿ ಕಿತ್ತೋಗಿ ಎಷ್ಟು ದಿನ ಆಯಿತು ಮೇಡಮ್, ಹೆಂಗೆ ಓಡಾಡ್ತಾ ಇದೆಯಾ ನಿನ್ನ ಚಪ್ಪಲಿ ಕಿತ್ತೋಗಿ ಅಂತ ಕೇಳೋದೇ ಇಲ್ಲ ಅಂತ ಹೇಳ್ತಾರೆ. ನಮಗೆ ವಿಚಿತ್ರ ಅನ್ಸುತ್ತೆ, ಅಯ್ಯೋ ನೀವೇ ತಗೋಬೋದಲ್ಲ ಹೋಗಿ ಚಪ್ಪಲಿ, ನಮ್ಗೆ ವಿಚಿತ್ರ ಅನ್ಸುತ್ತೆ.
ಹಾ.
But it is indeed an important requirement for that lady, correct ಅಲ್ವಾ ಅದು?
hmm. ಹ್ಮ್.
ನನ್ನ ಮುಖದ ಮೇಲೆ ಒಂದು ಕಲೆ ಆದಾಗ ಆ ಮುಖವನ್ನು ನೀನು ಸೂಕ್ಷ್ಮವಾಗಿ ನೋಡಿಲ್ಲ ಅಂದರೆ ಹಾಗಾದರೆ ನಿನಗೆ ಪ್ರೀತಿ ಎಲ್ಲಿಂದ ಬಂತು ಅಂತ ಅವಳು ಕೇಳ್ತಾ ಇದ್ದಾಳೆ, ಕರೆಕ್ಟಾಗೇ ಕೇಳ್ತಾ ಇದ್ದಾಳೆ. ಅಷ್ಟೂ ಟೈಮ್ ಇಲ್ಲದೆ ದುಡಿತಾ ಇದೀಯಪ್ಪ ನೀನು ಹಾಗಾದರೆ, ಹೌದಲ್ವಾ?
ಹೌದು. ಹ್ಮ್.
ಅಷ್ಟೇ ರೀ ಬೇಕಾಗೋದು. ನೀವು ಕೇಳಿ ಬೇಕಾದ್ರೆ, ನೀವು ಟ್ರೈ ಮಾಡಿ. ನಾನು ಗಂಡಸರಿಗೆ ಹೇಳ್ತೀನಿ ವಿಡಿಯೋ ನೋಡೋರ್ಗೆ, ಏನಿದು ಹೊಸದಾಗಿ ಏನೋ ಪಿಂಪಲ್, ಪರವಾಗಿಲ್ಲ ನೀನು ಪಿಂಪಲ್ ಇದ್ರೂ ಚೆನ್ನಾಗಿ ಕಾಣಿಸ್ತೀಯಾ ಆದರೆ ಅಲ್ವಾ ಅಂತ ಸುಮ್ಮನೆ ನೀವು ಅವಳದು ಕೂದಲನ್ನ ಹಿಂದೆ ಮಾಡಿ, ನಾನು ನೀವು ಯಾವಾಗಲೂ ರೊಮ್ಯಾಂಟಿಕ್ ಆಗೇ ಇರಿ ಅಂತ ಹೇಳ್ತಲ್ಲ, ಜೆಸ್ಚರ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್.
ಅಂದರೆ ನೀನು ನನಗೆ ಮುಖ್ಯ, ನಿನ್ನ ಸೂಕ್ಷ್ಮ ಬದಲಾವಣೆಯನ್ನು ನಾನು ಗಮನಿಸ್ತಾ ಇದ್ದೀನಿ.
ಹ್ಮ್ ಹ್ಮ್.
ಆಗಲೂ ಅವಳು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಬಹುದು, ಅಥವಾ ಹೋಗ್ರಿ ಇದೆಲ್ಲ ಬೇಡ ಅಂತ ಹೇಳ್ಬೋದು.
ಹ್ಮ್.
ಆದರೆ deep inside she knows that he cares for me. So ಈ ಥರದ್ದು ಖಂಡಿತ ಸಂಭ್ರಮ ಆಗುತ್ತೆ.
ಹೌದು, ಖುಷಿ ಆಗತ್ತೆ, ಒಳಗಡೆಯಿಂದ ತುಂಬಾ ಖುಷಿ ಆಗೇ ಆಗುತ್ತೆ. ಹ.
ಈ ಥರ ಸಾವಿರ ಕಾರಣಗಳು ಸರಿ ಹೋಗದೆ ಇದ್ದಾಗಲೂ ಬೇಡ ಈ ಮನುಷ್ಯನ ಜೊತೆ ಇದ್ರಷ್ಟು ಬಿಟ್ರಷ್ಟು ಅಂತ ಅವಳು ಅನ್ಕೊಂಡಿರ್ಬೋದು.
ಹ್ಮ್.
ಅದಕ್ಕೆ ನಾವು ಹೊರಗಡೆಯಿಂದ ಬರೀ ಓ ಇವ್ರು ಕಾರ್ ಕೊಡ್ಸಿಲ್ಲ ಅಂತ ಡಿವೋರ್ಸ್ ಆಗ್ಬಿಟ್ರು, ಓ ದುಡ್ಡುಗೋಸ್ಕರ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ನಾವು ಜಡ್ಜ್ ಮಾಡೋಕ್ಕೆ ಖಂಡಿತ ಹೋಗ್ಬಾರ್ದು,
ಹೌದು. ಹ್ಮ್. ಆ ಮನೇಲಿ ಏನಾಗ್ತಿದೆ, ಅವ್ರ ಸಂಸಾರದಲ್ಲಿ ಏನಾಗ್ತಿದೆ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ.
ಖಂಡಿತ ಇಲ್ಲ. You know what, ಈಗ ನೀವು ಅದ್ರ ಸುತ್ತ ಔಟರ್ ಸರ್ಕಲಲ್ಲಿ ಎಷ್ಟೋ ಜನ ಇನ್ಫ್ಲುಯೆನ್ಸ್ ಮಾಡ್ತಾರೆ.
ಹ.
ಈಗ ಗಂಡಂದಿರ ಅಕ್ಕ ತಂಗಿದಿರು ಇನ್ಫ್ಲುಯೆನ್ಸ್ ಮಾಡ್ತಾರೆ, ಹೆಂಡತಿದಿರಿಗೆ ತಪ್ಪು ತಿಳ್ಕೊಬೇಡಿ, ಮತ್ತೆ ಹೇಳ್ತಾ ಇದ್ದಾನೆ ಯಾವಾಗಲೂ ಹೆಣ್ಮಕ್ಳಿಗೆ ಸಪೋರ್ಟ್.
ಹ್ಮ್ ಹ್ಮ್. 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 ಹ್ಮ್.
ಆದರೆ ಇವಾಗೆಲ್ಲ ಹೆಂಗಾಗಿದೆ ಅಂದರೆ ಮೊಬೈಲ್ ಫೋನ್ ಬಂದಿರೋದ್ರಿಂದ ಅಮ್ಮ ನೋಡಮ್ಮ ಇವರು ತಟ್ಟೆನ ಜೋರಾಗಿ ಇಟ್ಟು ಹೊಟ್ಟೋದ್ರು, ಅಮ್ಮ ನೋಡಮ್ಮ ಇವತ್ತು ಇವ್ರು ಸ್ನಾನ ಮಾಡದೆ ಆಫೀಸ್ಗೆ ಹೊಟ್ಟೋದ್ರು ಗಲೀಜು, ಅಮ್ಮ ನೋಡಮ್ಮ ಇವರು ಟವಲ್ ಇದ್ರ ಮೇಲೆ ಹಾಕ್ಬಿಟ್ರು ಅಂತ ಮಾತು ಮಾತಿಗೂ ಮಾತು ಮಾತಿಗೂ ಫೋನ್ ಮಾಡೋದನ್ನು ತುಂಬ ಇರಿಟೇಟ್ ಆಗ್ತಿದೆ ಎಷ್ಟೋ ಗಂಡಸರಿಗೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅಷ್ಟೊಂದು ಇನ್ವಾಲ್ವ್ಮೆಂಟ್ ಬೇಕಾ ತಾಯಿ ಮನೆ ಕಡೆಯವ್ರದ್ದು ಅನ್ನೋದು ಇದೆ ಸಿಚುವೇಶನ್.
ಹೌದು.
ಇವತ್ತು ಎಷ್ಟೋ ಜನ ಅದು ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಸೊ ಈ ಥರ ಔಟರ್ ಸರ್ಕಲ್ ಇನ್ಫ್ಲುಯೆನ್ಸಸ್ಸನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ನಮ್ಮಿಬ್ಬರನ್ನ ಬಿಟ್ಟು ಬೇರೆಯವ್ರ ಇನ್ಫ್ಲುಯೆನ್ಸನ್ನು ಎಷ್ಟು ಮಟ್ಟಿಗೆ ಒಳಗಡೆ ತಗೋಬಹುದು ಅನ್ನೋ ಚರ್ಚೆ ಯಾರು ಮಾಡಕ್ ಸಾಧ್ಯ ಹೇಳಿ ನೀವು?
ಹ್ಮ್. ಹ್ಮ್. ಹೌದು, ಎಲ್ಲವನ್ನು ಇನ್ನೊಬ್ರ ಹತ್ರ ಹೇಳ್ಕೋಬೇಕು ಅಂತ ಇಲ್ಲ. ಕೆಲವೊಂದಿಷ್ಟು ವಿಚಾರಗಳನ್ನ ನಮ್ಮಲ್ಲೇ ಇಟ್ಕೊಂಡು ನಾವೇ ಸಾರ್ಟ್ ಔಟ್ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹೌದು ಹೌದು ಹೌದು. ಕೆಲವು ಪರ್ಸ್ನಲ್ ವಿಷಯಗಳನ್ನು ಅಂದ್ರೆ ನನ್ನ ಹೆಂಡತಿ ಸೀರೆ ಕೊಡ್ಸು ಅಂತ ಹೇಳ್ತಿದ್ದಾಳೆ, ಕರ್ಕೊಂಡು ಹೋಗ್ಲಾ ಅಂತ ತಂಗಿಗೆ ಫೋನ್ ಮಾಡಿದಾಗ ಎಷ್ಟೋ ಜನ ಹೆಣ್ಮಕ್ಳಿಗೆ ಇರಿಟೇಟ್ ಆಗುತ್ತೆ.
ಹ್ಮ್. ಹೌದು. ಹ್ಮ್.
ನನ್ಗೆ ಸೀರೆ ಕೇಳ್ಸಕ್ ನಿಮ್ದು ಅಕ್ಕನಿಗೆ ಯಾಕ್ರಿ ನೀವು ಫೋನ್ ಮಾಡಬೇಕು ಅಂತ, ಬಟ್ ನಾನು ಹಾಗೇ ಇರೋದು ಅಂತ ಹೇಳ್ತಾರೆ.
ಹ್ಮ್.
ಅದು ಏನಾಗುತ್ತೆ ಹಾಗಾದ್ರೆ ನನಗೆ ಒಂದು ಇಂಡಿಪೆಂಡೆಂಟ್ ಪೊಸಿಷನ್ ಇಲ್ವಾ?
ಹ್ಮ್. ಹ್ಮ್. ನಾನ್ ಮುಂಚೆಯಿಂದಾನು ಏನೇ ಕೇಳ್ಬೇಕಿದ್ರು ನನ್ನ ಅಕ್ಕನ ಜೊತೆನೆ ನನ್ನ ತಂಗಿ ಜೊತೆನೆ ಕೇಳ್ಬಿಟ್ಟು ಅವ್ರ ಒಪಿನಿಯನ್ ತಗೊಂಡ್ಬಿಟ್ಟೆ ಮುಂದುವರಿತೀನಿ ಅನ್ನೋರು ಇರ್ತಾರೆ.
ಹೌದು, ಇದೆಲ್ಲ ಏನಾಗುತ್ತೆ ತಪ್ಪು.
ಹಾ.
ನಾನು ಇದು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಆ ಸ್ಪೇಸ್ ಅಂತ ಪಾಪ ಆ ಹೆಣ್ಮಗು ಏನು ಕೇಳ್ತಾ ಇರುತ್ತಲ್ಲ, ನೀನು ಕೂಡ ನಂಗೆ ಅಷ್ಟೇ ಇಂಪಾರ್ಟೆಂಟು, ನಿನ್ನ ನೀಡ್ಸ್ ನಾನು ಅಷ್ಟೇ ಪ್ರಯಾರಿಟಿ ಅನ್ನೋದನ್ನ ಅದು ಕೇಳ್ತಾ ಇರುತ್ತೆ.
ಹ್ಮ್. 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 ಹೌದು.
ಅದು ಸೀರೆ ಕೊಡಿಸ್ದೆ ಅಲ್ವಾ ಅನ್ನೋದು ಕೇಳಲ್ಲ.
ಹ್ಮ್.
ನೀವು ಅವಳನ್ನ ಆ ಒಂದು ರೆಸ್ಪೆಕ್ಟಿಂದ ನೋಡಿದಾಗ, ರೀ ನಿಮ್ಮ ತಂಗಿಗೂ ಒಂದು ತಗೊಳ್ಳೋಣ ಅಂತ ಅವಳು ಹೇಳೇ ಹೇಳ್ತಾಳೆ, ಬಟ್ ನೀವು ಆ ಸ್ಪೇಸ್ ಕೊಟ್ಟಿದ್ದೀರಾ, ಅದು ಮುಖ್ಯ ಆಗುತ್ತೆ.
ಹ್ಮ್. ಮುಖ್ಯ ಆಗುತ್ತೆ. ಹೌದು.
ಸೊ ಇದು ಈ ಸಣ್ಣ ಪುಟ್ಟ ವಿಚಾರಗಳನ್ನು ನಾವು ಗಮನಿಸೋಕೆ ನಾವೇನು ಅವ್ರ ಮನೇಲಿ ಇರ್ತೀವ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ. ಸೊ ನಾವು ಧಡಾರ್ ಅಂತ, ಓ ಅವಳು ಅವಳಿಗೆ ದುರಹಂಕಾರ ಜಾಸ್ತಿ, ಓ ಇವನೊಬ್ಬ ಪೆದ್ದ, ಓ ಏನಿತ್ತೋ ಏನೋ, ಈ ಥರ ನಾವು ಲೇಬಲ್ ಹಾಕ್ತೀವಲ್ಲ, ತುಂಬ ತಪ್ಪಾಗತ್ತದು.
ಹ್ಮ್. ಹೌದು.
We don't know why they are separated.
ಹೌದು. ಏನು ಗೊತ್ತಿಲ್ದಂಗೆ ಸುಮ್ನೆ ಒಂದು ಜಡ್ಜ್ ಮಾಡ್ಬಿಡೋದು.
ತುಂಬ ತಪ್ಪು.
ನಿಜ.
ಅಲ್ಲಿ ನೋಡಮ್ಮ, ಅಲ್ಲಿ ಅಡ್ವೊಕೇಟ್ಗಳೇ ಜಡ್ಜ್ಗಳೇ ತಲೆ ಕೆರ್ಕೋತಾ ಇರ್ತಾರೆ ಎಷ್ಟೋ ಸತಿ.
ಹ್ಮ್.
ಅದು ಕೊಡ್ತಾರಲ್ಲ ಮತ್ತೆ ಮತ್ತೆ ಅವರಿಗೆ ಪಾಪ ಪರಸ್ಪರ ಮಾತಾಡ್ಕೊಳ್ಳಿ ಅಂತ ಎಷ್ಟು ಚಾನ್ಸ್ ಕೊಡ್ತಾರೆ.
ಹ್ಮ್. ಹೌದು. ಹ್ಮ್. ಹೌದು ಹೌದು.
ಸೊ ಅವರೇ ಹೇಳ್ತಾ ಇರ್ತಾರೆ, ಹೌದು ಇನ್ನೊಂದ್ಸತಿ ಹೋಗಿ ಇನ್ನೊಂದ್ಸತಿ ಮಾತಾಡಿ ಇನ್ನೊಂದ್ಸತಿ ಮಾತಾಡಿ ಅಂತ.
ನೀವು ಒಂದಾಗಕ್ಕೆ ಇನ್ನೂ ಚಾನ್ಸ್ ಇದೆ ಅಂತ ಹೇಳಿ ಕೊಡ್ತಾರೆ, ಅವಕಾಶಗಳನ್ನ ಕೊಡ್ತಾರೆ. ಹಾ. ಹಾ.
ಸೊ ಅವರೇನೆ ಪಾಪ ಎಷ್ಟೋ ಆಫರ್ ಮಾಡ್ತಾ ಇರ್ಬೇಕಾರೆ ಇಲ್ಲಿ ನಾವು ಆ ಕೇಸ್ ಫ್ಯಾಕ್ಟ್ಸೇ ಗೊತ್ತಿಲ್ಲದೆ ಅಕ್ಕಪಕ್ಕದ ಮನೇಲಿ ಇತ್ಕೊಂಡು ಹಂಗೆ ಮಾತಾಡೋದು ತಪ್ಪಾಗತ್ತೆ.
ಹ್ಮ್. ಹ್ಮ್. ತಪ್ಪಾಗತ್ತೆ.
ಅದ್ರ ಬದಲು ನಾವೇನು ಮಾಡ್ಬೋದು ಗೊತ್ತಾ, ಈ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನ ನಾವು ಹೇಗೆ ನಮ್ಮ ಸಂಸಾರದಲ್ಲಿ ಅಳವಡಿಸ್ಕೊಳ್ಬೋದು ಅನ್ನೋದನ್ನ ಮಾಡ್ಬೋದು ನೋಡಿ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಅವ್ರನ್ನ ನೀವು ಯಾವತ್ತೋ ನೋಡಿರ್ತೀರಾ, ಈಗ ಎಲ್ಲೋ ಗ್ಯಾದರಿಂಗಲ್ಲೋ ನಿಮ್ಮ ಮನೆಗೋ ಕರೆದಿರ್ತೀರ ಎಲ್ಲೋ, ಗಂಡ ಹೆಂಡತಿ ಒಂದ್ಸತಿನೂ ಪ್ರೀತಿಯಿಂದ ಒಬ್ರನ್ನೊಬ್ರು ನೋಡ್ಕೊಂಡು ಸ್ಮೈಲೇ ಮಾಡಲಿಲ್ಲ ಅಲ್ವಾ, ಅಥವಾ ಅವರಿಬ್ರಿಗೂ ಆ ರೆಸ್ಪೆಕ್ಟೇ ಇರಲಿಲ್ಲ ಅಲ್ವಾ, ಅವರಿಬ್ರು ಮಾತೇ ಆಡ್ತಾ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಸೂಕ್ಷ್ಮ ನಮ್ಗೆಲ್ಲೋ ಒಂದು ಕಡೆ ಗೊತ್ತಾದಾಗ ಓ ಆ ಥರ ನಾವು ಇರಬಾರ್ದು ಅನ್ನೋದು ನೀವು ಅಳವಡಿಸ್ಕೊಳ್ಳಿ, ನೀವು ಅಳವಡಿಸ್ಕೊಳ್ಳಿ. ಆಗ ನಿಮ್ಮ ಮೂಲಕ ಹತ್ತು ಜನಕ್ಕದು ಅಥವಾ ನಿಮ್ಮ ಮಕ್ಕಳ ಮೂಲಕ ಒಂದು ಹತ್ತು ಫ್ಯಾಮಿಲಿಗೆ ಅದು.
ಹ್ಮ್. ನಿಮ್ಮ ನೋಡಿ ಕಲಿತಾರೆ ಕೆಲವರು, ನೋಡಿ ಫಾಲೋ ಮಾಡೋರು ತುಂಬಾ ಜನ ಇರ್ತಾರಲ್ವಾ?
ಹೌದು ಹೌದು ಅಬ್ಸಲ್ಯೂಟ್ಲಿ. ನೀವು ಲೇಬಲ್ ಹಾಕೋದ್ರಿಂದ ನಿಮ್ಮ ಸೈಕಾಲಜಿನೂ ಹಾಳಾಗತ್ತೆ, ನಿಮ್ಮ ಎನರ್ಜಿನೂ ಹಾಳಾಗತ್ತೆ, ಪ್ಲಸ್ ಅದು ಯಾವ್ದು ರೀತಿಯಲ್ಲೂ ಸಮಾಜದ ಉದ್ಧಾರಕ್ಕೆ ಹೆಲ್ಪ್ ಆಗೋದು ಇಲ್ಲ.
ಹಾ.
Yes
Okay okay thank you so much Purvi ma'am. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆಯ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀರಾ. ಸೊ ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ಸುತ್ತೆ.
yes
ಇನ್ಫ್ಯಾಕ್ಟ್ ಅಷ್ಟು ಚೆನ್ನಾಗಿ ಅಷ್ಟು ಸರಳವಾಗಿ ತಿಳಿಸ್ಕೊಟ್ಟಿದ್ದೀರಾ. ಒಂದು ಸಂಬಂಧ ಉಳಿಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ಸೂಕ್ಷ್ಮ ವಿಚಾರಗಳು ಅಲ್ಲಿ ಮುಖ್ಯ ಆಗ್ಬಿಡುತ್ತೆ ಅಂತ. ಸೊ ಅಫೇರ್ ಅಂದ ತಕ್ಷಣ ಅಥವಾ ಅನೈತಿಕ ಸಂಬಂಧ ಅಂದ ತಕ್ಷಣ ಅದು ಕೆಟ್ಟದ್ದು ಮಾತ್ರ ಅಲ್ಲ, ಅದ್ರಲ್ಲೂ ಕೂಡ ಒಂದು ಹುಡುಗಿ ಅಥವಾ ಒಂದು ಹುಡುಗನ ಆ ಒಂದು ಏನು ಮನ್ಸು ಅಂತ ಇರುತ್ತೆ, ಎಮೋಷನಲ್ ಇರುತ್ತೆ, ಖುಷಿ ಇರುತ್ತೆ.
ಹೌದು.
ಸೊ ಎಲ್ಲವನ್ನೂ ನಾವು ನೆಗೆಟಿವ್ ಆಂಗಲ್ ಅಲ್ಲಿ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ.
ಸೊ
ಸೊ ಸಂಬಂಧವನ್ನ ಹೇಗೆ ಉಳಿಸ್ಬೇಕು, ಪ್ರೀತಿ ಅಂತ ಹೇಳಿದ್ರೆ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಹೌದು, yes,
Thank you so much.
thank you so very much for the invite. Thank you everybody. ನಮಸ್ಕಾರ.
ಸೊ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಒಂದು ಸಂಬಂಧವನ್ನ ಉಳಿಸ್ಕೊಳ್ಬೇಕು, ನಿಜವಾದ ಪ್ರೀತಿ ಅಂತ ಹೇಳಿದ್ರೆ ಏನು ಅನ್ನೋದನ್ನ ಪೂರ್ವಿ ಮ್ಯಾಮ್ ನಮಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.